ಇವತ್ತು ನಮ್ಮ ಸುದ್ದಿ ನ್ಯೂಸ್ ಕ್ಯಾಮ್ರಾ ಮುಂದೆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ. ಅವರೇ dharmasthala ದ ಬಿ ಭುಜಬಲಿ ಅವರು. ಇವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ, ಅಂತಹ ವ್ಯಕ್ತಿತ್ವ. ಇವರು ಯಾವ ಕ್ಷೇತ್ರದಲ್ಲಿ ಹೋದ್ರು ಕೂಡ ಇವರು ಇರುವಂಥದ್ದು. ಮುಖ್ಯವಾಗಿ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ಕಲೆ, ಸಾಹಿತ್ಯ, ಯಕ್ಷಗಾನ ಈ ಥರ ಎಲ್ಲ ಯಾವುದೆಲ್ಲ ಇದೆಯೋ ಅದೆಲ್ಲದೂ ಕೂಡ ಇವರು ತಮ್ಮ ಛಾಪನ್ನು ಮೂಡಿಸಂಥವ್ರು. ಇನ್ನು ಇವರು ಈ ವಯಸ್ಸಲ್ಲೂ, ಸಾರಿ, ಈ ವಯಸ್ಸು ಅಂತ ಹೇಳ್ಬಾರ್ದು, ಇವರು ಈಗಲೂ ಕೂಡ ಚಿರ ಯುವಕ, ಅದೇ ಉತ್ಸಾಹ ಇರುವಂಥದ್ದು. ಇವರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗ್ಲಿ, ಆ ಒಂದು ಬಿಳಿ ಶರ್ಟ್, ಬಿಳಿ ಪಂಚೆ ಹಾಕೊಂಡು ಬಂದ್ರೆ ಆ ಕಾರ್ಯಕ್ರಮಕ್ಕೆ ವಿಶೇಷ ಶೋಭೆ, ವಿಶೇಷ ಕಳೆ, ಜೊತೆಗೆ ಅವರ ಒಂದು ಹಸನ್ಮುಖದ ಆ ಒಂದು ಭಾವ, ಯಾರನ್ನು ಕೂಡ ಮಾತಾಡಿಸುವಂತಹ ಅವರ ಒಂದು ಆ ವ್ಯಕ್ತಿತ್ವ ವಿಶೇಷವಾಗಿರುವಂಥದ್ದು. ಇವತ್ತು ನಾವು ಇವರ ಮನೆಗೆ ಯಾಕೆ ಬಂದ್ವಿ ಗೊತ್ತಾ? ಇದೇ ಡಿಸೆಂಬರ್ 28ಕ್ಕೆ ನಮ್ಮ 19ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗುತ್ತೆ ಕೊಯ್ಯೂರಲ್ಲಿ. ಇದಕ್ಕೆ ಸಭಾಧ್ಯಕ್ಷರಾಗಿ ಇವರು ಆಯ್ಕೆ ಆಗಿರುವಂಥದ್ದು. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ನಿಮ್ಗೆ ವಿಶೇಷವಾಗಿ ಅಭಿನಂದನೆಗಳು ಸರ್.
ನಮಸ್ತೆ, thank you.
Kannada ಸಾಹಿತ್ಯ ಸಮ್ಮೇಳನಕ್ಕೆ ನೀವು ಸಭಾಧ್ಯಕ್ಷರಾಗಿ ಆಯ್ಕೆ ಆಗಿರುವಂಥದ್ದು ಅದೇ ನಮಗೆ ವಿಶೇಷ ಅಂತ ಅನ್ಸೋದಿಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಆ ಒಂದು ಸಾಹಿತ್ಯ ಕ್ಷೇತ್ರಕ್ಕಾಗಿರ್ಬೋದು, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಅಪಾರವಾಗಿರುವಂಥದ್ದು, ಹಲವಾರು ವರ್ಷದಿಂದ ನಿಮ್ಮ ನೀವು ತೊಡಗಿಸಿಕೊಂಡಿರುವಂಥದ್ದು. ಇದೀಗ ಈ ಸಾಹಿತ್ಯ ಸಮ್ಮೇಳನಕ್ಕೆ ಆಯ್ಕೆ ಆದ ನಂತರ ನಾವು ಆ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಈ ಆಯ್ಕೆ ನಂತರ ನಿಮ್ಮ ಒಂದು ಈ ಬಗ್ಗೆ ನಿಮ್ಮ ಮಾತು ಏನು?
ನಾನಂದರೆ ಸಣ್ಣದಿಂದಲೇ ನನಗೆ ಸಾಹಿತ್ಯದಲ್ಲಿ ಬಹಳ ಒಲವು. ಆದ್ದರಿಂದ ಅದಲ್ಲದೆ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಎಷ್ಟೋ ಪುಸ್ತಕಗಳನ್ನು ಪ್ರಿಂಟ್ ಮಾಡಿಸಿದ್ದೇವೆ, ನಾವು ಅಚ್ಚು ಮಾಡಿಸಿದ್ದೇವೆ. ಹಾಗೆ ಈ ಸಂದರ್ಭದಲ್ಲಿ ನಾನು ಮಾತು ಹೇಳಲೇಬೇಕು. ನನ್ನ ಮಾವ ಇದ್ದಾರೆ, ಈಗ 103 ವರ್ಷ, ನನ್ನ ಸೋದರ ಮಾವ. ಅವರೊಂದು ಇದರಿಂದ ಅಭಿರುಚಿಯಿಂದ ನಾನು ಕೂಡ ಅವರೊಟ್ಟಿಗೆ ಸೇರಿಕೊಂಡು ತುಂಬ ಪುಸ್ತಕ ಪ್ರಿಂಟ್ ಮಾಡಿಸಿದ್ದೇವೆ. ಅದು ಅವರು ನಮಗೆ ಆ ಅವಕಾಶ ಕೊಟ್ಟದ್ರಿಂದ ನಾನು ಕೂಡ ಸೇರಿಕೊಂಡು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ, ಅದರಲ್ಲಿ ಅವರು 80 ವರ್ಷ ಆದಮೇಲೆ ಇದು ಮಾಡಿ ಕವನ ಮತ್ತು ಕತೆ ಎಲ್ಲ ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದು. ಆದ್ದರಿಂದ ಇದೊಂದು ಅವಕಾಶ ಆಯಿತು. ಅಂದರೆ ಈ ಸುದ್ದಿ ಯಾಕೆ ಮೊದಲಾಗಿ ಹೇಳ್ತಾ ಇದ್ದೇನೆ ಅಂದರೆ ನನ್ನ ಮಾವ ಅದಕ್ಕೊಂದು ಮೂಲ ಕಾರಣ ಅಂತ ಹೇಳಿ ನಾನು ಖಂಡಿತ ಹೇಳಲಿಕ್ಕಿದ್ದೆ. ಜೊತೆಗೆ ನಾನು ಶ್ರೀ ಕ್ಷೇತ್ರ dharmasthala ದಲ್ಲಿ ಇದ್ದಾದ್ರಿಂದ ಸೇವೆ ಮಾಡಿ 48 ವರ್ಷದಿಂದ ನಾನು ಸೇವೆ ಮಾಡ್ತಿದ್ದೆ. 1974ನೇ ಇಸ್ವಿಯಿಂದ ನನಗೆ ಕೆಲಸ ಕೊಟ್ಟರು. ಅದಕ್ಕಿಂತ ಮೊದಲೇ ಹೆಗ್ಡೆ ಮನೆಯಲ್ಲಿದ್ದು ನಾನು ಸ್ಕೂಲ್ ಹೋದವ. ಅದರ ನಂತರ ನನಗೆ ಕೆಲಸವೇ ಕೊಟ್ಟರು. ಅಂಥ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಯಾವ ನಿತ್ಯ ಜಾತ್ರೆಗಳು ಅಂದರೆ ಅದರಲ್ಲಿ ಎಲ್ಲವೂ ಬರ್ತದೆ. ಅಂದರೆ ಸಾಂಸ್ಕೃತಿಕ ಸಂಘಟನೆ ಇರ್ಬೋದು, ಧಾರ್ಮಿಕ ಸಂಬಂಧಪಟ್ಟಾಗಿ ವಿಚಾರ ಇರ್ಬೋದು, ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮದ ಅಳವಡಿಸಿಕೊಂಡಾಗ ಅದರಲ್ಲಿ ಹೋಗಿ ಕೂತು ಆಸಕ್ತಿ ಮಾಡುವಂಥದ್ದು ಕ್ರಮ ಇತ್ತು ನಂದು. ನಾನು ಯಾವುದು ಸಾಂಸ್ಕೃತಿಕ ಸಂಘಟನೆ ಇದ್ದರೆ ಬಿಡುವುದಿಲ್ಲ, ಅದನ್ನು ಹೋಗಿ ನೋಡಿಯೇ ನೋಡ್ತೇನೆ. ನನ್ನ ಬಿಡುವು ಸಂದರ್ಭದಲ್ಲಿ ಖಂಡಿತ ನಾನು ಹೋಗಿ ನೋಡ್ತೇನೆ. ಆದ್ದರಿಂದ ಜಾಸ್ತಿಯಾಗಿ ನನಗೆ ಇದು ಈ ಸಾಹಿತ್ಯ ಬಗ್ಗೆ ಒಲವು ಬರಲಿಕ್ಕೆ ಕಾರಣ ಆಯ್ತು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭ ಬಯಸ್ತೇನೆ. ಜೊತೆಗೆ ಭಾಳಷ್ಟು ಕವಿಗಳನ್ನು ನಾನು ಮೆಚ್ಚಿಕೊಂಡವ, ಭಾಳಷ್ಟು ಕವಿಗಳ ಇದು ಕೇಳಿದವ. ನನಗೆ ಆಸಕ್ತಿ ಅಂದರೆ ಕೇಳುವುದು ಹೆಚ್ಚು. ಈಗ ಹೇಳುವುದು ಅಂದರೆ ಬರೆಯುವುದು ಭಾಳ ಕಷ್ಟ ಉಂಟು, ಆದರೆ ಕೇಳುವ ಆಸಕ್ತಿ ಬರ ಹಾಗೆ ಅಂತ ನೀವು ಹೇಳಿದ ನಂಬಲಿಕ್ಕಿಲ್ಲ. ಸಣ್ಣದಿರುವಾಗ ಒಂದು ಎರಡು ಅದನ್ನೆಲ್ಲ ನೋಡಿ ಬರೆಯುವ ಅಂತ ಯೋಚನೆ ಮಾಡಿದೆ, ನನಗೆ ಆಗಲಿಲ್ಲ. ಆದರೂ ಒಂದು ಆಸಕ್ತಿ ಬಂತು ಆ ಟೈಮ್. ಇದನ್ನು ಈಗ ನಾನು ನೆನೆಸ್ತೇನೆ ಆ ಸಂದರ್ಭ ನನಗೆ ಅದನ್ನು ಬರೀಬೇಕಂತ ಬಂತು. ಒಂದು 3-4 ಲೈನ್ ಬರೆದೆ, ಅದು ಸರಿ ಆಗ್ತಿಲ್ಲ ಗೊತ್ತಿಲ್ಲ. ಆ ದೃಷ್ಟಿಯಿಂದ ನಾನು ಬರೀಲಿಕ್ಕೆ ಹೋದೆ. ಹೋದಾಗ ಅದು ಸರಿ ಆಗಲಿಲ್ಲ. ಆ ದೃಷ್ಟಿಯಿಂದ ನಾನು ಅದನ್ನು ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ಅದರ ಬಗ್ಗೆ ಆಸಕ್ತಿ ಮಾತ್ರ ಜಾಸ್ತಿ ಬಂತು ನನಗೆ. ಜೊತೆಗೆ ಯಕ್ಷಗಾನ ಇದ್ದದ್ರಿಂದ ಈ ಕನ್ನಡಕ್ಕೆ ಜಾಸ್ತಿ ಒಲವು. ಯಾಕಂದರೆ ಕನ್ನಡ ಶಬ್ದ ಉಂಟು. ಈಗ ನಾನು ನಿಮ್ಮ ಹತ್ರ ಸಂದರ್ಶನ ಮಾತಾಡುವಾಗ ತುಂಬ ಇಂಗ್ಲೀಷ್ ಶಬ್ದ ಬರ್ತದೆ, ನನಗೆ ಗೊತ್ತುಂಟು. ನಾನು ಇಂಗ್ಲೀಷ್ ಮಾತಾಡಬಾರ್ದು ಈ ಸಂದರ್ಭದಲ್ಲಿ, ಯಾಕಂದರೆ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷನಾಗಿ ಆಯ್ಕೆ ಆದ್ದರಿಂದ ಜಾಸ್ತಿ ಕನ್ನಡವೇ ಮಾತಾಡಬೇಕು. ಆದರೂ ಒಂದೊಂದು ಸಾರಿ ಈ ನಾವು ಮಾತಾಡುವ ಇದರ ಬರದಲ್ಲಿ ಇಂಗ್ಲೀಷಲ್ಲಿ ಬರ್ತದೆ ಆ ಸಂದರ್ಭ. ಅದಕ್ಕೆ ನಾನು ಹೇಳ್ತೇನೆ, ಅದಕ್ಕಾಗಿ ನಾನು ಕ್ಷಮೆ ಕೇಳ್ತೇನೆ. ಯಾಕಂದರೆ ಒಬ್ಬ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಆಯ್ಕೆ ಆದಮೇಲೆ ತುಂಬ ಇಂಗ್ಲೀಷ್ ಬಳಕೆ ಮಾಡ್ತೇನೆ ಅಂತ ಹೇಳುವವರು ಇರ್ತಾರೆ. ಅದು ಏನು ಮಾಡಲಿಕ್ಕೆ ಆಗೋದು, ನಮ್ಮ ಭಾಷೆ ಮಾತಾಡ್ತಾ ಹೋಗೋಕೆ ಬರ್ತದೆ. ಆದ್ದರಿಂದ ಈ ಸಂದರ್ಭ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಏನಾದರೂ ಮಧ್ಯೆ ಮಧ್ಯೆ ಇಂಗ್ಲೀಷ್ ಬಂದರೆ ನನಗೆ ಕ್ಷಮೆ ಕೊಡಿ ಅಂತ ಹೇಳ್ತಾ ಇದ್ದೇನೆ.
ಜೊತೆಗೆ ನೀವು dharmasthala ಕ್ಷೇತ್ರದಲ್ಲಿ ಒಟ್ಟು ಪಾರುಪತ್ತದಾರಾಗಿದ್ರಿ.
ಹಾಂ, ಹೌದು
ಆಮೇಲೆ ಜಮಾ ಉಗ್ರಾಣದಲ್ಲಿ ಮುತ್ಸದ್ದಿಯಾಗಿ ಕೂಡ ಕೆಲಸ ಮಾಡಿದಂಥವ್ರು.
ಹೌದು
ಒಟ್ಟಾರೆ ನೀವು ಹೆಚ್ಚಾಗಿ ಕ್ಷೇತ್ರಕ್ಕೆ ಮುಡಿಪಾಗಿಟ್ಟು ಜೊತೆಗೆ ನಿಮ್ಮ ಮನೆತನ ಬಂಗಾಡಿಯ ಅರಸು ಮನೆತನ, ಅಲ್ಲಿ ಹುಟ್ಟಿದಂಥವ್ರು.
ಹೌದು, ಮುಡಿಪಾಗಿದ್ದ ಖಂಡಿತ ಖಂಡಿತ. ಹೌದು,
ಅಲ್ಲಿ ಈಗ ನಿಮ್ಮ ತಾಯಿ ಅಣ್ಣ ನೆಲೆ ಇರುವಂಥದ್ದು.
ಇದ್ದಾರೆ ಇದ್ದಾರೆ, ಹೌದು ಹೌದು.
ಸೊ ಬಂಗಾಡಿಯ ಅರಸು ಮನೆತನ ಬಂದು dharmasthala ದ ನಂಟು ಅಲ್ಲಿ ಇರುವ ಹೇಗೆ?
dharmasthala ನಂಟು ಭಾಳ ಇದೆ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಒಂದು ಕಾಲದಲ್ಲಿ ಕೆಲವು ವರ್ಷಗಳ ಹಿಂದೆ ಪೂಜ್ಯ ಹೆಗಡೆಯವರು ಬಂದು ನಮ್ಮ ಅಲ್ಲಿ ಅರಮನೆಯಲ್ಲಿ dharmasthala ಕ್ಕೂ ಮತ್ತು ಬಂಗಾಡಿಗಿದ್ದ ಒಂದು ಪತ್ರ ವ್ಯವಹಾರ ಇರ್ಬೋದು, ಅವರ ಏನು ವ್ಯವಹಾರ ಇದ್ದರು ಪತ್ರ ವ್ಯವಹಾರ, ಆ ಪತ್ರ ಕೂಡ ಉಂಟು. dharmasthala ದಿಂದ ಅಲ್ಲಿ ಹೋಗಿದ್ದು, ಅಲ್ಲಿಂದ ಇಲ್ಲಿ ಬಂದದ್ದು. ಪೂಜ್ಯ ಹೆಗಡೆಯವರು ಒಂದು ದಿವಸ ಅಲ್ಲಿ ಫುಲ್ಲ ಇದ್ದು ಎಲ್ಲ ಕಡತವನ್ನು ನೋಡಿ ಇಲ್ಲಿಗ ಬೇಕಾದಂಥ ಎಲ್ಲ ಕಡತವನ್ನು ತಂದು ನಮ್ಮ ಇಲ್ಲಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ ಅವರು ಹೆಗಡೆಯವರು.
ಓಕೆ.
ಸಂಬಂಧ ಹೇಗೆ ಅಂತ ಕೇಳಿದ ಅಂದರೆ ಮೊದಲಿಂದಲೇ ಆ ಸಂಬಂಧ ಇತ್ತು. ಆದ್ದರಿಂದ ನಾನು ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಓ.
ಆದ್ದರಿಂದ ಆ ಸಂಬಂಧ ಇದೆ. ಮತ್ತು ಏನು ಇದ್ದರೂ ಕೂಡ ಕ್ಷೇತ್ರದಿಂದ ಬಹಳಷ್ಟು ದೊಡ್ಡ ಕೊಡುಗೆ ನಮ್ಮ ಬಂಗಾಡಿ ಇದೆ. ಬಂಗಾಡಿಗೆ ಅರಮನೆಗೂ ಇದೆ, ನಮ್ಮ ಬಸದಿ ಇದೆ, ಅಲ್ಲಿ ಶ್ರವಣಗುಂಡ ಅಂತ ಅತಿಶಯ ಕ್ಷೇತ್ರ ಇದೆ, ಅಲ್ಲಿ ಕೂಡ ಪೂಜ್ಯರ ಇದು ಕೊಡುಗೆ ತುಂಬ ಇದೆ. ಅಂತೂ ಕ್ಷೇತ್ರಕ್ಕೆ ಮತ್ತು ಬಂಗಾಡಿ ಅರಮನೆಗೆ ಬಹಳಷ್ಟು ನಂಟು ಇದೆ. ಹಿರಿಯರು ಕೂಡ ಹಿರಿಯರು ಕಿರಿಯರು ಸೇರಿ ಅಂತ ಹೇಳ್ಬೋದಲ್ಲ, ಅದು ಎರಡೂ ಕೂಡ ಮೊದಲಿಂದ ಉಂಟು, ಈಗಲೂ ಉಂಟು.
ಹಾಗೆ.
ದೇವರ ದಯೆಯಿಂದ ಅದು ನಡೀತಾ ಇದೆ ಈಗಲೂ ಕೂಡ. ಭಾಳಷ್ಟು ಆತ್ಮೀಯತೆ ಪೂಜ್ಯ ಹೆಗಡೆಯವರಿಗೆ, ಅಂಗಡಿ ಬಂಗಾಡಿ ಅರಮನೆ ಫ್ಯಾಮಿಲಿಯವರಿಗೆಲ್ಲ ಎಲ್ಲ ಭಾಳಷ್ಟು ಆತ್ಮೀಯ ನಮ್ಮ ಪೂಜ್ಯ ಹೆಗಡೆಯವರು. ಹಾಗೆ.
ಇನ್ನು ಹೆಚ್ಚಾಗಿ ನೀವು ಸಣ್ಣ ವಯಸ್ಸಲ್ಲೇ ಬೆಳೆದಿದ್ದು ಕೂಡ ಬೂಡಲೆ ಅನ್ನುವಂಥದ್ದು, ಹೆಗ್ಡೆಯವರ ಜೊತೆನೆ ನೀವು ಬೆಳೆದು ಬಂದಂತ, ಹಾಗೆ ಆ ಟೈಮಲ್ಲಿ ಹೇಗಿತ್ತು?
ಹ್ಞೂ ಹೌದು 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 ಹೌದು. ನಾನಂದರೆ ಸಾಧಾರಣ ಎಲಿಮೆಂಟ್ರಿ ಶಾಲೆ ಬಂಗಾಡಿಯಲ್ಲಿ ಇತ್ತು. ಸತ್ಯ ಹೇಳಬೇಕಾದ್ರೆ 7, 6, 13 ವರ್ಷ ಮಾತ್ರ ನಾನು ಹುಟ್ಟಿದ ಮೇಲೆ ಬಂಗಾಡಿಯಲ್ಲಿ ಇದ್ದದ್ದು. ಆಮೇಲೆ ಫುಲ್ ನನ್ನ ಜೀವನ dharmasthala ದಲ್ಲಿ.
ಓಕೆ.
ನಾನು ಹೈಸ್ಕೂಲ್ ಹೋಗಿ dharmasthala ಹೈಸ್ಕೂಲ್ ಆದ ಕೂಡಲೇ ಪೂಜ್ಯ ಹೆಗಡೆಯವರೇ ನನಗೆ ಜಾಬ್ ಕೊಟ್ಟರು. ನಾನು ನಿಜವಾಗಿ ಹೇಳಬೇಕಾದ್ರೆ ಕಾಲೇಜಲ್ಲಿ ಹೋಗಲಿಲ್ಲ, ಆದರೆ ಹೈಸ್ಕೂಲು ಮಾಡಿ ಕೂಡಲೇ ಜಾಬೇ ಕೊಟ್ಟರು. 3 ವಿಭಾಗದಲ್ಲಿ ಮಾಡಿದ್ದೇನೆ. ಅದರಲ್ಲಿ ಮನೆಯಾರ್ಡ್ ಸೆಕ್ಷನ್ ಅಂತ ಇತ್ತು, ಆಮೇಲೆ ದೇವಸ್ಥಾನ ಪಾರ್ಪತಿಕಾರರು, ಆಮೇಲೆ ಜಮಾವುಗಳ ಮುತ್ಸದ್ದಿಯಾಗಿ ಸೇವೆ ಸಲ್ಲಿಸ್ತೇನೆ. ಇದು ನನಗೆ ಭಾಳ ಆತ್ಮ ತೃಪ್ತಿ ತಂದಿದೆ. ಆದ್ದರಿಂದ ನಾನು ಹೀಗೆ ಇರಲಿಕ್ಕೆ ಕಾರಣ ಅಂತ ಹೇಳಿ ಭಾಳ ಸಂತೋಷ ಪಡ್ತೇನೆ. ನನ್ನ ಅಳಿಲ ಸೇವೆಯನ್ನು ಶ್ರೀ ಕ್ಷೇತ್ರ ಸಲ್ಲಿಸಿದ್ದೇನೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಪಡ್ತೇನೆ.
ಓಕೆ. ಇನ್ನು ಸೊಸೈಟಿಲಿ ಕೂಡ ನೀವು ಸೇವೆ ಮಾಡಿದಂಥವ್ರು, ಎಷ್ಟು ವರ್ಷ ಕಾಲ ನೀವು ಸೊಸೈಟಿಯಲ್ಲಿ ಸೇವೆ ಮಾಡಿದ್ರಿ?
ಹೌದು,
ಸೊ ಆ ಟೈಮ್ ಆಗಿರೋ ಸಾಧನೆ ಎಲ್ಲ ಏನು?
ನಾನು ಸೊಸೈಟಿ ಪ್ರಥಮವಾಗಿ ಮೆಂಬರಾಗಿ ಸೇರಿದೆ. ಆಮೇಲೆ ನಾನು ಉಪಾಧ್ಯಕ್ಷನಾದೆ, ಆಮೇಲೆ ಅಧ್ಯಕ್ಷನಾದೆ. ಅಧ್ಯಕ್ಷನಾದ ಮೇಲೆ ಸಾಧಾರಣ 8 ವರ್ಷ ನಾನು ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೇನೆ. ವಿಶೇಷವಾಗಿ ಒಂದು ಹೊಸ ಸಾಧನ ಎಂಬ ಒಂದು ಕಟ್ಟಡ ಕೂಡ ನಮ್ಮ ಇದರಲ್ಲಿ ಆಯಿತು. ಆಮೇಲೆ ಜೊತೆಗೆ 100ಕ್ಕೆ 100% ನಾನು ಇದ್ದ ಪೀರಿಯಡ್ನಲ್ಲಿ ನನಗೆ ಇದು ಭಾಳ ಸಂತೋಷ ತಂದಿದೆ. 7 ವರ್ಷ ನಾನು 100ಕ್ಕೆ 100% ವಸೂಲಿಯಾತಿಯಲ್ಲಿ ಆಗಿದೆ. ಸಾಲ ಕೊಟ್ಟು ಸಾಲ ವಸೂಲಿ. ಯಾಕಂದರೆ ಜನರಿಗೆ ಕಷ್ಟವೂ ಇರ್ತದೆ, ಸುಖವೂ ಇರ್ತದೆ, ಕಟ್ಟಲಿಕ್ಕೆ ಮನಸ್ಸು ಇರ್ತದೆ. ಕೆಲವರು ಕಟ್ಟದೆ ಮನಸ್ಸು ಇರೋ ಇದ್ದಿರ್ತಾರೆ, ಆದರೂ ನಾವು ಅವರನ್ನು ಒಲಿಸಿ ಕಟ್ಟಿಸಿದ್ದೇವೆ. ಆದ್ದರಿಂದ 100% ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಓಕೆ.
ತುಂಬ ಕಾರ್ಯಕ್ರಮ ನಡೆಸಿ ಇದು ಮಾಡಿದ್ದೇವೆ ಸೊಸೈಟಿಯಿಂದ. ಹಾಗೆ ಅಂತ ಅದರ ನಂತರ ಪುನಃ ಮುಂದುವರಿಸ್ಕೊಂಡು ಈಗಿನವರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈಗ ನಮ್ಮ ಪ್ರೀತಮ್ ಅಂತ ಇದ್ದಾರೆ, ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಭಾಳ ಚೆನ್ನಾಗಿ ಮಾಡಬೇಕಂತ ಭಾಳ ಒಂದು ಮನಸ್ಸು ಕೂಡ ಇದೆ, ಅವರು ಮಾಡ್ತಾ ಇದ್ದಾರೆ. ಅವರ ಬೋರ್ಡ್ ಕೂಡ ತುಂಬ ಚೆನ್ನಾಗಿ ಅವರಿಗೆ ಉಪಕಾರ ಅಂದರೆ ಸೇರಿಸಿಕೊಂಡು ಸೇರಿಕೊಂಡು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ನಾನು ಇರುವಾಗ ಚಂದ್ರಶೇಖರ್ ಭಟ್ ಅಂತಿದ್ರು, ಅವರು ತುಂಬ ಸಹಕಾರ ಕೊಟ್ಟು, ಜೊತೆಗೆ ನಮ್ಮ ಆ ಟೈಮಲ್ಲಿ ನಮ್ಮ ಏನು ಹೇಳ್ತಾರೆ ತಂಡ, ನಮ್ಮ ತಂಡ ಸೊಸೈಟಿಯ ನಮ್ಮ ತಂಡ ಇದೆ, ಆ ತಂಡ ಭಾಳ ಚೆನ್ನಾಗಿ ಕೆಲಸ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಹಸನಾರು ಕೆಲವೆಲ್ಲ ನೆನಪಾಗ್ತಾ ಇಲ್ಲ, ಬೇಜಾರು ಮಾಡಬೇಡಿ.
ಓಕೆ.
ಆದರೆ ಕೆಲವು ಶಬ್ದ ಬರ್ತದೆ, ಅದು ಹೇಗೆ ಹೇಳ್ಬೇಕಂತ ಅಂದಾಜಾಗೋದಿಲ್ಲ, ಆ ಥರ ಆಗುತ್ತೆ. ಬೋರ್ಡು ನೋಡಿ, ಸೊಸೈಟಿ ಬೋರ್ಡ್ ಅವರು ಭಾಳಷ್ಟು ಚೆನ್ನಾಗಿ ನಮಗೆ ಒಂದೇ ಥರ, ಆವಾಗ ಯಾವ ರಾಜಕೀಯ ಕೂಡ ಪ್ರವೇಶ ಇಲ್ಲ, ಚೆನ್ನಾಗಿ ನಡೀತಾ ಇತ್ತು. ನಾವು ಏನು ಹೇಳಿದ ಕೆಲಸ ಕೂಡ ಆಗ್ತಿತ್ತು. ಬಿಲ್ಡಿಂಗ್ ಕೂಡ ನಾವು ತುಂಬ ಒದ್ದಾಟ ಮಾಡಿ ಮಾಡಿದ್ದೇವೆ.
ಹ್ಮ್.
ಜೊತೆಗೆ ಸಾಲ ಕೊಡುವಂಥ ಭಾಳ ಅಚ್ಚುಕಟ್ಟಾಗಿ ಕೊಟ್ಟಿದ್ದೇವೆ, ಯಾರಿಗೂ ನಾವು ತೊಂದರೆ ಮಾಡಲಿಲ್ಲ. ಇದು ನನಗೆ ಭಾಳ ತೃಪ್ತಿ ಇದೆ. ಜೊತೆಗೆ ಇನ್ನೊಂದು ಭಾಳ ಒಂದು ವಿಶೇಷ ಇದೆ, ನಾವು ಸೇರುವ ಟೈಮಲ್ಲಿ ಒಂದು 3-3.5 ಲಕ್ಷ ಲಾಸಲ್ಲಿತ್ತು ಆ ಸೊಸೈಟಿ ಆ ಟೈಮಲ್ಲಿ. ಆಮೇಲೆ ಸೇರಿ ಹೀಗೆ ಲೋನ್ ಕೊಟ್ಟು ಆ ಡೆಪಾಸಿಟ್ ತುಂಬ ಬಂತು. ಆ ಬಿಲ್ಡಿಂಗ್ ಆದಮೇಲೆ ಅಂತೂ ಕಂಡಪಟ್ಟೆ ಡೆಪಾಸಿಟ್ ಬಂತು. ಆಮೇಲೆ ನಾವು ಲೋನ್ ಕೊಡಲಿಕ್ಕೆ ಶುರು ಮಾಡಿದ್ದು. ಅಂಥ ಸಂದರ್ಭದಲ್ಲಿ ನಮ್ಮ ನೌಕರಿಗೆ ಭಾಳ ಸಂಬಳ ಭಾಳ ಕಡಿಮೆ ಇತ್ತು. ಸಂಬಳ ಕಡಿಮೆ ಇದ್ದದ್ರಿಂದ ನಾವು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಂದ ಇಲ್ಲಿ dharmasthala ಕ್ಕೆ ಬರಮಾಡಿ ಒಂದು ಕೋಣೆಯಲ್ಲಿ ಕೂತು ಯಾಕೆ ಕೊಡಬಾರ್ದು, ಅದಕ್ಕೆ ಅವರು ಹೇಳಿದರು, ನಿಮ್ಮ ಬೋರ್ಡಲ್ಲಿ ಅವಕಾಶ ಉಂಟು, ಬೋರ್ಡ್ ಮೀಟಿಂಗಲ್ಲಿ ಇದಕ್ಕೆ ಅವಕಾಶ ಇದೆ. ಅಂಥ ಅವಕಾಶವನ್ನು ನೀವು ಒಂದು ಇಷ್ಟೇ ಅಂತ ಲಿಮಿಟ್ ಇರ್ತದೆ, ಇಷ್ಟು ದುಡ್ಡಿದ್ರೆ ಮಾತ್ರ ಆ ಸಂಬಳ ಜಾಸ್ತಿ ಮಾಡೋದು. ಹಾಗೆ ದೇವ್ರ ದಯೆಯಿಂದ ಅಷ್ಟು ದುಡ್ಡಿತ್ತು. ಅದ ನಂತರ ಎಲ್ರಿಗೂ ದುಡ್ಡು ಜಾಸ್ತಿ ಆಯಿತು, ಲೋನ್ ಕೊಡುವಾಗೂ ಆಯಿತು, ಸಂಬಳ ಜಾಸ್ತಿ ಮಾಡಿದ್ದು. ಈ ಸಂಬಳ ಮಾಡಿದ ನನಗೆ ಏನು ಸಮಾಧಾನ ಗೊತ್ತಾ? ಇವತ್ತು ರಿಟೈರ್ಡ್ ಹೋದಾಗ 80 ಲಕ್ಷ, 90 ಲಕ್ಷ, 50 ಲಕ್ಷ, 40 ಲಕ್ಷ ರಿಟೈರ್ಡ್ ಆದವರು ತಗೊಂಡವರಿದ್ದಾರೆ ನಮ್ಮ ಸ್ಟಾಫಿನವರು. ಇದು ನನಗೆ ಭಾಳ ಸಮಾಧಾನ ತಂದಿದೆ ಈ ತೃಪ್ತಿ. ಯಾಕೆಂದರೆ ನಮ್ಮಿಂದ ಕೊಡ್ಲಿಕ್ಕೆ ಆಗೋದಿಲ್ಲ, ಒಂದು ಸಂಸ್ಥೆ ಮುಖಾಂತರ ಕೊಟ್ಟಿದ್ದೇವೆ, ಕೊಡಿಸಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ.
ಓಕೆ.
ಯಾಕಂದರೆ ಅವರು ಡ್ಯೂಟಿ ಮಾಡಿದ್ರಿಂದ ಅಷ್ಟು ಸಿಕ್ಕಿದೆ, ಅಂದರೆ ಅವರವರ ಸಂಬಳಕ್ಕೆ ಸರಿಯಾಗಿ ಅದು ಸಿಕ್ಕಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಹೌದು. ಓಕೆ.
ಇದರಿಂದ ಅವರು ನಮ್ಮ ನೆನೆಸ್ಕೊಳ್ತಾರೆ ಇಲ್ಲ, ಆದರೂ ಆ ಸಂದರ್ಭದಲ್ಲಿ ನಾವು ಹಾಗೆ ಮಾಡಿದ್ರಿಂದ ಇವತ್ತು ಅವರಿಗೆ ಅಷ್ಟು ಸಿಕ್ಕಿದೆ. ನನಗೆ ಅದು ಭಾಳ ಸಮಾಧಾನ ತಂದಿದೆ. ಭಾಳಷ್ಟು ಬೇರೆ ಬೇರೆ ವಿಧದಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ನಮ್ಮ ಸೊಸೈಟಿಗೆ ನ್ಯಾಷನಲ್ ಅವಾರ್ಡ್ ಬಂತು, ರಾಷ್ಟ್ರೀಯ ಪ್ರಶಸ್ತಿ ಬಂತು. ರಾಷ್ಟ್ರೀಯ ಪ್ರಶಸ್ತಿಯನ್ನು ನಾವು ಬಾಂಬೆಯಲ್ಲಿ ಹೋಗಿ ತಗೊಂಡದ್ದು. ನಮ್ಮ MN Rajkumar DC ಬ್ಯಾಂಕಿನ ಅಧ್ಯಕ್ಷರು, ಅವರು ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಇದಕ್ಕೆಲ್ಲ ಡೈರೆಕ್ಷನ್ ಕೊಟ್ಟು ಎಲ್ಲ ನಮ್ಮ ದಕ್ಷಿಣ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ MN Rajkumar ಈ ಸೊಸೈಟಿಯನ್ನು ಬೆಳೆಯಲಿಕ್ಕೆ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ. ಅವ್ರು ಹೇಳಿದಾಗ ಅವರ ಡೈರೆಕ್ಷನ್ ಪ್ರಕಾರ ತುಂಬ ಕಡೆ ಸೊಸೈಟಿ ಆಗಿದೆ. ಎಷ್ಟೋ ಕಡೆ ಹೊಸ ಬಿಲ್ಡಿಂಗ್ಗಳು ಎದ್ದು ನಿಂತಿವೆ. ಇಲ್ಲದಿದ್ದರೆ ಖಂಡಿತ ಕಾಣಲಿಕ್ಕೆ ಸಿಗ್ಲಿಕ್ಕಿಲ್ಲ. ಅವರು ಮತ್ತು ಅವರ ತಂಡವನ್ನು ನಾನು ಯಾವಾಗಲೂ ಮರೆಯಲಿಕ್ಕಿಲ್ಲ, ಆ ಬೋರ್ಡನ್ನು ಕೂಡ ಯಾವಾಗಲೂ ಮರೀಲಿಕ್ಕಿಲ್ಲ ಅಂತ. ಹಾಗೆ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ MN ರಾಜಕುಮಾರ್ಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಸೊಸೈಟಿ ಬಿಲ್ಡಿಂಗ್ ಆಗುವಾಗ ಪೂಜ್ಯ ಹೆಗ್ಗಡೆಯವರು ಅವರ ಮನೆಯವರೆಲ್ಲ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಅದಕ್ಕೆ ಬೇಕಾದ ಡೈರೆಕ್ಷನ್ ಕೊಟ್ಟು ಚೆನ್ನಾಗಿ ಮಾಡಿ ಅಂತ. ಎಲ್ಲಿವರೆಗೆ ಅಂದರೆ ಆ ಸೊಸೈಟಿ ಬಿಲ್ಡಿಂಗಿಗೆ ಹೇಮಾವತಿ ಹೆಗ್ಗಡೆಯವರೇ ಫೌಂಡೇಶನ್ ಆಗಿದ್ದು, ಜೊತೆಗೆ ಅದನ್ನು ಉದ್ಘಾಟನೆ ಪೂಜ್ಯ ಹೆಗ್ಗಡೆಯವರೇ ಮಾಡಿದ್ದು, ಅವರಿಂದೇ ಮಾಡಿಸಿದ್ದು. ಅಂತೂ ಅವರ ಪೂಜ್ಯ ಹೆಗ್ಗಡೆಯವರು ಅವರ ಫ್ಯಾಮಿಲಿಯವರ ಒಂದು ಸೇವಾ ಮಾಡುವಾಗ ತುಂಬ ಅವ್ರದ ಹೆಲ್ಪ್ ಆಗಿದೆ ಅಂತ ಹೇಳಿಕ್ಕೆ ಸಂದರ್ಭ. ಯಾಕಂದ್ರೆ ನಾವು ನೆನೆಸಲೇಬೇಕು. ಮೊದಲಾಗಿ ಮತ್ತೊಂದು ವಿಷಯ ಹೇಳ್ತೀನಿ. dharmasthala ಭುಜಬಲಿ ಅಂತ ಹೇಳಿಕ್ಕೆ ಕಾರಣ ಪೂಜ್ಯ ಹೆಗ್ಗಡೆಯವರು ಅವರ ಫ್ಯಾಮಿಲಿ. ಯಾಕಂದ್ರೆ ನಾನು ಇಲ್ಲಿ ಕೆಲಸಕ್ಕೆ ಸೇರಿದ್ರಿಂದ, ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ರಿಂದ ಜನರು ನನ್ನನ್ನು ಒಪ್ಪಿಕೊಳ್ತಾರೆ. ಈಗಲೂ ಕೂಡ ನನ್ನನ್ನು ಈಗಲೂ ಪ್ರೀತಿ ಮಾಡ್ತಾರೆ. ಜೊತೆಗೆ ಈ ಕ್ಷೇತ್ರದ ಸಿಬ್ಬಂದಿ ವರ್ಗಗಳು ನಮ್ಮನ್ನು ಭಾಳ ಪ್ರೀತಿಸುತ್ತಾರೆ, ಈಗಲೂ ಕೂಡ ಚೆನ್ನಾಗಿ ಮಾತಾಡಿಸ್ತಾರೆ. ಇದು ಬೇಕಾದ. ಈಗ ಎಷ್ಟೋ ಜನರನ್ನು ರಿಟೈರ್ಡ್ ಆದಮೇಲೆ ಯಾರು ಮಾತಾಡಿಸೋ ಕಡಿಮೆ ಭಾಳ. ಆದರೆ ದೇವರ ದಯೆಯಿಂದ ಎಲ್ಲ ಸ್ಟಾಫಿನವರು ನಮಗೆ ಚೆನ್ನಾಗಿ ಮಾತಾಡ್ತಾರೆ ಈಗಲೂ ಕೂಡ. ಇದು ನನಗೆ ಭಾಳ ತೃಪ್ತಿ ತಂದೆ ಅಂತ ಹೇಳಲಿಕ್ಕೆ, ಕ್ಷೇತ್ರದಲ್ಲಿ ಸೇವೆ ಮಾಡೋದಕ್ಕೆ ಇದಾಗಿದೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಪಡ್ತೀನಿ.
ಇನ್ನೊಂದು ಇಂತಹ ಸೇವೆ, ಇಂತಹ ನಿಮ್ಮ ಒಡನಾಟ, ಇದು ಕೂಡ ಈಗ ನಾನು ಆಗ್ಲೇ ಹೇಳಿದೆ, ನೀವು ಒಂದೀಗ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂಥದ್ದು. ಸೊ ಈ ನೆಲೆಯಲ್ಲಿ ನೀವು ಮಾತಾಡೋದಾದ್ರೆ ನಿಮ್ಗೆ ಈ ನಿರೀಕ್ಷೆ ಇತ್ತ? ನಿಮ್ಮ ಆಯ್ಕೆಯ ಬಗ್ಗೆ ನಿಮ್ಗೆ ಎಷ್ಟು ಒಂದು ಸಂತೃಪ್ತಿ ಇದೆ?
ನನಗೆ ನಿಜವಾಗಿ ಕೂಡ ಇದರ ನಿರೀಕ್ಷೆ ಖಂಡಿತ ಇಲ್ಲ. ಇದು ತಾನಾಗಿ ಒಲ್ದು ಬಂದದ್ದು, ತಾನಾಗಿ ಒಲ್ದು, ಸತ್ಯ ಹೇಳ್ತೇನೆ, ಇದು ನನಗೆ ಗೊತ್ತೇ ಇಲ್ಲ. ಯಾಕಂದರೆ ಇದರಲ್ಲಿ ಏನು ನನಗೆ ಸಮಾಧಾನ ಅಂತ ಹೇಳಿದರೆ, ಇಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಪ್ರಥಮ ಸಾಹಿತ್ಯ ಸಮ್ಮೇಳನ ಆಗುವಾಗ ನಮ್ಮ ಪ್ರಭಾಕರ್, ujire ಪ್ರಭಾಕರ್ ಸರ್ ಅವರು ಪ್ರಥಮವಾದ ಅಧ್ಯಕ್ಷರಾಗಿದ್ದರು. ಆಮೇಲೆ ಅವರು ನಮಗೆ ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟರು. ಅಂಥ ಸಂದರ್ಭದಲ್ಲಿ ಈ ನಮ್ಮ dharmasthala ದಲ್ಲಿ ಆ ಸಾಹಿತ್ಯ ಇದಕ್ಕೆ ಪರಿಷತ್ತಿಗೆ ಮೆಂಬರ್ಶಿಪ್ ಮಾಡಲಿಕ್ಕೆ ನಾವೇ ಒದ್ದಾಟ ಮಾಡಿದ್ವಿ. ನಾನು ಮತ್ತು ದಂಡ ಮಾಸ್ಟರ್ ಮತ್ತು ನಮ್ಮ ತಂಡದವರು. ಅದರಲ್ಲಿ ದಂಡ ಮಾಸ್ಟರ್ ಅಂತಿದ್ದಾರೆ ಟೀಚರು, ಅವರು ಕೂಡ ನನ್ನ ಕ್ಲಾಸ್ಮೇಟ್ ಅವರು ಕೂಡ, ಅವರು ಸೇರಿ ನಿಜವಾಗಿ ನಾನು ಮತ್ತು ಅವರು ತುಂಬ ಮೆಂಬರ್ಶಿಪ್ ಮಾಡಿದೆ. ಆ ಮೆಂಬರ್ಶಿಪ್ ಮಾಡಿದ ಒಂದು ಗುರುತಿಗಾಗಿ ನನಗೇನು ಹಾಗೆ ಮಾಡಿದ್ರಿಂದ ಇದೇನು ಬಂತ ಅಂತ ಗೊತ್ತು. ನಿಜವಾಗಿ ನಾನು ಯಾರ ಹತ್ರ ಹೇಳಲಿಲ್ಲ, ಇದರ ಬಗ್ಗೆ ಯಾರು ಇನ್ಫ್ಲೂಯೆನ್ಸ್ ಮಾಡಲಿಲ್ಲ. ನನಗೆ ಅವರು ಹೇಳುವಾಗಲೇ ಗೊತ್ತು. ಅದು ಇದರ ಈಗಿನ ಅಧ್ಯಕ್ಷ ಯದುಪತಿ ಗೌಡ್ರು ಬಂದು ಹೇಳಿದರು, ಹೀಗೆ ನಿಮ್ಮನ್ನು ಅಧ್ಯಕ್ಷ ನಾವು ಮಾಡ್ತೇವೆ, ನಮ್ಮ ಎಲ್ಲ ಒಂದು ಮೀಟಿಂಗ್ ಆಗಲಿ ಉಂಟು, ಆ ಮೀಟಿಂಗಲ್ಲಿ ನಿಮ್ಮ ಹೆಸರಿಟ್ಟು ನಾವು ಇದು ಮಾಡ್ತೇವೆ, ನೀವು ಒಪ್ಪಿಕೊಳ್ಳಿ, ದಯವಿಟ್ಟು ನೀವು ಒಪ್ಪಿಕೊಳ್ಬೇಕಂತ ಹೇಳಿದ್ದಾರೆ. ಆದರೆ ಅವರ ಮಾತಿಗಾಗಿ ನಾನು ಒಪ್ಪಿಕೊಂಡಿದ್ದೇನೆ. ಹಾಗೆ ಈಗಿನ ಟೀಮ್ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಶ್ರೀನಾಥ್ ಇದ್ದಾರೆ, ಜಿಲ್ಲಾ ಮಟ್ಟದ ಅಧ್ಯಕ್ಷರು, ಅವರು ಕೂಡ ತುಂಬ ಪ್ರೋತ್ಸಾಹ ಕೊಡ್ತಾರೆ, ಯಾವುದಕ್ಕೂ ಕೂಡ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಾವು ಏನು ಹೇಳಿದ್ರು ತೆಗೆದು ಹಾಕೋದಿಲ್ಲ. ಸಾಹಿತ್ಯ ಸಮ್ಮೇಳನ ವಿಷಯದಲ್ಲಿ ತುಂಬ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಈ ಅಧ್ಯಕ್ಷರಾಗಿ ಈಗ ನಾನು ತಾಲೂಕಿನ ಅಧ್ಯಕ್ಷ ಆಗಿದ್ದೇನೆ, ಅಂದರೆ ಸಮ್ಮೇಳನದ, ಅದಕ್ಕೂ ಕೂಡ ಪೂರ್ಣ ಸಹಕಾರ ಕೊಡ್ತಾರೆ, ಡೈರೆಕ್ಷನ್ ಕೊಡ್ತಾರೆ ಅಂತೇಳಿ ನಾನು ನಂಬ್ತೇನೆ. ಹಾಗೆ ಜೊತೆಗೆ ಈಗಿನ ತಂಡ ಇದ್ದಾರೆ, ಅಧ್ಯಕ್ಷರು ಮತ್ತು ಅದರ ಎಲ್ಲ ಪದಾಧಿಕಾರಿಗಳು, ಜೊತೆಗೆ ಸದಸ್ಯರು ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ. ಚೆನ್ನಾಗಿ ನಡೀತಾ ಇದೆ ಅಂತ ಹೇಳೋ ಭರವಸೆ ಇದೆ. ಆದರೆ ನಿಜವಾಗಿ ಹೇಳ್ತೇನೆ, ನನಗೆ ಇದರ ಕಲ್ಪನೆ ಕೂಡ ಇರಲಿಲ್ಲ. ಆದರೆ ಏನೋ ದೇವರು ಒಲಿಸಿ ಕೊಟ್ಟಿದ್ದಾರೆ, ಅದನ್ನು ಚೆನ್ನಾಗಿ ಮಾಡ್ಬೇಕಂತ ಹೇಳೋದು ಉದ್ದೇಶ ಇದೆ ನನಗೆ.
ಇನ್ನೊಂದೀಗ ಅಧ್ಯಕ್ಷರಾಗಿ, ಆ ಸಮ್ಮೇಳನ ಅಧ್ಯಕ್ಷರಾಗಿ ನೀವೊಂದು ಕೆಲವು ಮಾತು ಹೇಳೋದಾದ್ರೆ, ಅದು ಸಾಹಿತ್ಯ ಕ್ಷೇತ್ರ ಆಗಿರ್ಬೋದು ಅಥವಾ ಕನ್ನಡ ಶಾಲೆಯ ವಿಷಯ ಆಗಿರ್ಬೋದು, ಎಲ್ಲವನ್ನು ಹೇಳೋದಾದ್ರೆ ಅದರ ಬಗ್ಗೆ ಒಂದು ಅಧ್ಯಕ್ಷ ನೆಲೆಯಲ್ಲಿ ನಿಮ್ಮ ಮಾತು ಏನು?
ಈ ಸಂದರ್ಭದಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ಮಾತಾಡಲಿಕ್ಕೆ ಏನು ಇಚ್ಛೆ ಪಡ್ತೇನೆ ಅಂತ ಹೇಳಿದ್ರೆ, ಈ ಸಾಹಿತ್ಯ ಸಮ್ಮೇಳನ ಆಗಲಿಕ್ಕೆ ಕಾರಣ ಯಾರು? ದೊಡ್ಡ ದೊಡ್ಡ ಕವಿಗಳು. ಆ ಕವಿಗಳನ್ನು ಭಾರಿ ನೆನೆಸ್ತೇನೆ. ಯಾಕಂದರೆ ಈ ಹಿಂದೆ ಮಾಡಿ ಹೋದಾಗ ತುಂಬ ಜನ ಕವಿಗಳಿದ್ದಾರೆ, ತುಂಬ ಪುಸ್ತಕ ಬರೆದವರಿದ್ದಾರೆ. ಮೊದಲಾಗಿ ನಾನು ಅವರನ್ನು ನೆನೆಸ್ತೇನೆ. ಅವರ ಆ ಪ್ರಯತ್ನವನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಜೊತೆಗೆ ನಾವು ಕವನ ರಚನೆ ಮಾಡಿದ, ಕತೆ ಬರೆಯುವುದು, ಇದೆಲ್ಲ ಮಾಡಿಸ್ಕೊಂಡು ಹೋಗಬೇಕು. ಯಾಕಂತ ಹೇಳಿದ್ರೆ ಬರೀ ಸಾಹಿತ್ಯ ಸಮ್ಮೇಳನ ಮಾಡಿ ಬಿಡಬಾರ್ದು, ಪುಸ್ತಕ ಪ್ರಿಂಟ್ ಮಾಡಿ ಇಡಬಾರ್ದು. ಆ ಪುಸ್ತಕವನ್ನು ಓದುವಂಥ ಪ್ರಯತ್ನ ಪಡಿಸುವಂಥ ಒಂದು ಪ್ರಯತ್ನ ನಾವು ಮಾಡಬೇಕು. ಯಾವುದು ತಾಲೂಕಿರಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಇದು ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕಂತ ಹೇಳಿದ್ರೆ ಬರೀ ಪುಸ್ತಕ ಪುಸ್ತಕ ಹಾಗೆ ಇರಬಾರ್ದು, ಲೈಬ್ರರಿ ಮಾತ್ರ ಇರಬಾರ್ದು. ಆದರೆ ಅದನ್ನು ಓದಲಿಕ್ಕೆ ಏನು ಚಾಲನೆ ಕೊಡ್ಬೋದು ಈಗಿನ ಯುವಕರಿಗೆ, ಅದನ್ನು ನಾವು ಪ್ರಯತ್ನ ಪಡಬೇಕು ನನ್ನ ಒಂದು ಆ ನೆಲೆ ಹೇಳ್ತೇನೆ. ಮತ್ತು ಉತ್ತಮವಾದ ಕವನ ಬರಲಿ, ಉತ್ತಮವಾದ ಕತೆ ಬರಲಿ, ಉತ್ತಮವಾದ ಕವಿಗಳು ಬರಲಿ ಅಂತ ಹೇಳಿ ನನ್ನ ಒಂದು ಆಶಯ ಇದು ಆಗ್ತದೆ. ಬೆಳ್ತಂಗಡಿ ತಾಲೂಕಿಂದ ಇಂಥದ್ದೊಂದು ಮುಂದುವರಿಸ್ಕೊಂಡು ಹೋಗ್ತದೆ ಅಂತ ಹೇಳುವ ನನಗೊಂದು ಆಸೆ ಇದೆ. ಅದಾಗಬೇಕು. ಬರೀ ಸಾಹಿತ್ಯ ಸಮ್ಮೇಳನ ಬರೀ ಒಂದು ದಿವಸ ಮೀಸಲಾಗಿರಬಾರ್ದು, ನಿರಂತರ ನಡೀತಾ ಇರಬೇಕು. ಜೊತೆಗೆ ಅದರ ಬಗ್ಗೆ ಚಿಂತನೆ ಮಾಡ್ತಾ ಇರಬೇಕು. ಜೊತೆಗೆ ಕವನೋ ಕಥೆಯೋ ಬರಿತಾನೆ ಇರಬೇಕು. ಏನು ಈಗ ಕಾಲ ಬದಲಾಗಿ ಎಷ್ಟೋ ವಿಷಯಗಳಿರುತ್ತೆ ಬರೀಲಿಕ್ಕೆ, ಅದನ್ನು ಬರೀಲಿಕ್ಕೆ ಕವಿಗಳಿಗೆ ಅವಕಾಶ ಉಂಟು. ಯಾಕಂದರೆ ಈಗ ಹೆಚ್ಚಾಗಿ ಕವಿಗಳು ಬರೆದು ಗಂಡ ಹೆಂಡತಿ ವಿಷಯ, ಹೌದಾ? ಅದೇ ಥರ ಇರಬಾರ್ದು. ನನಗೆ ಅದೊಂದುಂಟು, ಹೆಚ್ಚಿನವ್ರು ಬರೀದು ಗಂಡ ಹೆಂಡತಿ, ಹೆಣ್ಣು ಗಂಡು, ಇದರ ಬಗ್ಗೆ. ಅದಲ್ಲದೆ ನಮ್ಮ ನಮ್ಮ ಪರಿಸರಕ್ಕೆ, ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಅಥವಾ ಗ್ರಾಮದಲ್ಲಿ ಏನೆಲ್ಲ ಉಂಟು ಅದನ್ನು ಹೆಕ್ಕಿ ಹೆಕ್ಕಿ ನಮ್ಮ ಇವರು ಬರಿಬೇಕು, ಯಾರು ಕವಿಗಳು ಬರಿಬೇಕು, ಕವನ ಬರೆಯೋರು ಬರಿಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಇದು ಖಂಡಿತ ಆಗ್ತದೆ ಅಂತ ಹೇಳಿ ನಾನು ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ಕನ್ನಡ ಭಾಷೆ ಬಗ್ಗೆ ಮಾತಾಡೋದಾದ್ರೆ, ಈಗ ಅನೇಕ ಮಂದಿ ಹೇಳ್ತಾರೆ ಕನ್ನಡ ಸಾಯ್ತಾ ಇದೆ, ಕನ್ನಡ ಅಳಿತಾ ಇದೆ ಅಂತ. ಬಟ್ ನಿಮ್ಮ ಪ್ರಕಾರ ಕನ್ನಡ ಅಳಿತಾ ಇದೆಯಾ?
ನಾನು ಖಂಡಿತವಾಗಿ ಅಳೀಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಹೇಳ್ತೇನೆ ಅಂದರೆ, ನಮ್ಮ ಯಕ್ಷಗಾನ ಕಲೆ ಎಷ್ಟರವರೆಗೆ ಇರ್ತದೆ ಅಲ್ಲಿಯವರೆಗೆ ಕನ್ನಡ ಖಂಡಿತ ಅಳಿಯುವುದಿಲ್ಲ ಅಂತ ನಾನು ಬರೆದು ಕೊಡ್ತೇನೆ ಬೇಕಾದ್ರೆ ನಿಮಗೆ. ಯಾಕಂದರೆ ತಪ್ಪಿ ಕೂಡ ಇಂಗ್ಲೀಷ್ ಶಬ್ದ ಅದರಲ್ಲಿ ಬರುವುದಿಲ್ಲ ಯಕ್ಷಗಾನದಲ್ಲಿ. ಆದ್ದರಿಂದ ಕನ್ನಡ ಖಂಡಿತ ಉಳಿತದೆ. ಮತ್ತು ಉಳಿಲಿಕ್ಕೆ ಪ್ರಯತ್ನ ನಾವು ಪಡಬೇಕು, ಇದಕ್ಕೆ ಸರ್ಕಾರವೂ ಪ್ರಯತ್ನ ಪಡಬೇಕು. ಯಾರು ಏನು ಒತ್ತಡ ತಂದರೂ ಕನ್ನಡವನ್ನು ಉಳಿಯುವಾಗೆ ನಾವು ಮಾಡಬೇಕಂತೇಳಿ ನನ್ನೊಂದು ಆಸೆ. ಅದು ಉಳಿತದೆ, ಖಂಡಿತ ಹೋಗುವುದಿಲ್ಲ. ಈಗಲೂ ಹೇಳ್ತೇನೆ, ಯಕ್ಷಗಾನ ಕಲೆ ಎಲ್ಲಿಯವರೆಗೆ ಇರ್ತದೆ ಅಲ್ಲಿಯವರೆಗೆ ಖಂಡಿತ ಕನ್ನಡ ಇರ್ತದೆ, ಘಂಟಾಘೋಷವಾಗಿ ಹೇಳ್ತೇನೆ ನಾನು.
ಓಕೆ. ಸೊ ಯಕ್ಷಗಾನ ಅನ್ನುವಂಥದ್ದು ನಮ್ಮ ಈ ಭಾಗದಲ್ಲಾದ್ರೂ ಕೂಡ ಈಗ ಕೂಡ ಅದು ಎಲ್ಲ ಕಡೆ ಫೇಮಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಇದನ್ನ ಒಲವು ತೋರಿಸ್ತಾ ಇದ್ದಾರೆ, ವಿಶೇಷ ಅಭಿಮಾನ ಕೂಡ ವ್ಯಕ್ತವಾಗ್ತಿರುವಂಥದ್ದು.
ಹೌದು ಹೌದು.
ನೀವೊಬ್ಬ ಯಕ್ಷಗಾನ ಕಲಾವಿದನಾಗಿ, ಯಕ್ಷಗಾನದ ಒಂದು ಕಲಾ ಪೋಷಕರಾಗಿ ಈ ಬಗ್ಗೆ.
ನಾನು ಈಗಲೇ ಹೇಳ್ತಾ ಇದ್ದೇನೆ, ಕ್ಷೇತ್ರದಲ್ಲಿ ತುಂಬ ಯಕ್ಷಗಾನ ನೋಡ್ತಾ ಇದ್ದವ, ಅದು ಕೂಡ ಹೆಗಡೆಯವರ ಫ್ಯಾಮಿಲಿಯವರ ಜೊತೆ ಕೂತ್ಕೊಂಡು ನೋಡಿದವ. ಅದು ಬಹಳ ನನಗೆ ಅದೊಂದು ಆಸಕ್ತಿ ಇದೆ. ನಾನು ತುಂಬ ಸಂದರ್ಶನದಲ್ಲಿ ಹೇಳಿದ್ದೇನೆ, ಇವತ್ತು ಹೇಳಬೇಕು. ಯಾಕಂದರೆ ಕೇಳಿದ್ದೇನೆ ಹೇಳಿದ್ದೇನೆ ಹೇಳ್ತಾರೆ ಅಂತ ಆಗುತ್ತೆ, ಅದು ತೊಂದರೆ ಇಲ್ಲ. ಆದರೂ ನಾವು ಮೊದಲೆಲ್ಲ ಹೆಗಡೆಯವರ ಫ್ಯಾಮಿಲಿ ಜೊತೆ ಅಲ್ಲಿ ದೇವಸ್ಥಾನ ಮುಂದ್ಗಡೆ dharmasthala ಮೇಳದ್ದು ಯಕ್ಷಗಾನ ಆಗ್ತಾಯಿತ್ತು. ಜೊತೆಗೆ ಮತ್ತೊಂದು ಚಿಕ್ಕ ಮೇಳ ಅಂತಿತ್ತು. ಆ ಮೇಳದಲ್ಲಿ ಲಕ್ಕ ಶೆಟ್ಟರು ಅಂತ ಭಾಳ ಅವರು ಭಾಳ ಉತ್ಸಾಹದವರು. ಶನಿವಾರ ಶನಿವಾರ ಯಕ್ಷಗಾನ ಮಾಡ್ತಿದ್ರು. ನಾವು ಹೈಸ್ಕೂಲ್ ಸಂದರ್ಭ ಅಂತ ಹೆಗಡೆಯವರಲ್ಲಿ ಮಾತೃಶ್ರೀ ರತ್ನಮ್ಮ ಹೆಗಡೆಯವರು, ಹಾಗೆ ಅವರ ಪೂಜೆ ವೀರೇಂದ್ರ ಹೆಗ್ಗಡೆಯವರು, ಹೇಮಾವತಿ ಹೆಗಡೆಯವರು ಜೊತೆ ನಾವು ಅವ್ರ ಜೊತೆನೇ ಕೂತು ಆಟ ನೋಡ್ತಿದ್ದದ್ದು. ಸಣ್ಣವ್ರ ಮಕ್ಕಳು ಆ ಟೈಮಲ್ಲಿ 8th standard ಗೊತ್ತಲ್ಲ, ಎಷ್ಟು ಮಕ್ಕಳು ಅಂತ ಅಂತ ಸಮಯ ನೋಡಿದವರು. ಹಾಗೆ ಆಟ ನೋಡಿ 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 ಇದರಲ್ಲಿ ಆಸಕ್ತಿ ಬಂತು. ಜೊತೆಗೆ ನಮ್ಮದು ಮಂಜುಷಿ ಯುವಕ ಮಂಡಲದ ತಂಡ ಇತ್ತು, 55 ಜನ ದೊಡ್ಡ ತಂಡ ಇತ್ತು. ಆ ತಂಡದಲ್ಲಿ ಭಾಳಷ್ಟು ನಾವು ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸೇವೆ ಹಲವಾರು ಸೇವೆಯನ್ನು ಮಾಡಿದವರು. ಜೊತೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ತುಂಬ ಕಾರ್ಯಕ್ರಮ ಮಾಡಿದ್ವಿ. ನಮಗೆ ಆ ಸಂದರ್ಭದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಾಗಿ ಕಾಮನ್ವೆಲ್ತ್ ಲಂಡನ್ ಸರ್ಕಾರ ಅವಾರ್ಡ್ ಕೊಟ್ಟಿದೆ ನಮಗೆ, ಲಂಡನ್ ಸರ್ಕಾರ. ಇದು ನನಗೆ ಭಾಳ ಆತ್ಮತೃಪ್ತಿ, ಯಾರ ಇನ್ಫ್ಲುಯೆನ್ಸ್ ಇಲ್ಲ ಇದಕ್ಕೆ. ಈಗ ನಮಗೆ ಯಾವುದು ಇದು ಪ್ರಶಸ್ತಿ ಬಂದು ಕೂಡ ಯಾರ್ದು ಇನ್ಫ್ಲುಯೆನ್ಸ್, ಇದು ನಾನು ಯಾವಾಗಲೂ ಹೇಳಿ ಇಚ್ಛೆ ಪಡ್ತೇನೆ, ಯಾರು ಇನ್ಫ್ಲುಯೆನ್ಸ್ ನಮ್ಮ ಈ ಕಾರ್ಯಕ್ರಮದ ಇದನ್ನು ನೋಡಿಕೊಂಡು ಅವರು ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಸಂತೋಷ ಪಡ್ತೇನೆ. ನೀವು ಹೇಳಿದಾಗೆ ಯಕ್ಷಗಾನ ಬರುವಾಗ, ಯಕ್ಷಗಾನ ಅದಾದಮೇಲೆ ನಮ್ಮ ಯುವಕ ಮಂಡಲದ ಯುವವಾಣಿ ಕಾರ್ಯಕ್ರಮದ ಆಕಾಶವಾಣಿ, ಈಗ ಆಕಾಶವಾಣಿ ಭಾಳ ನೆನೆಸ್ಬೇಕು ನನಗೆ. ನನಗೆ ಒಂದು ಆಕಾಶವಾಣಿ ನಮ್ಮ ಮನೆಯವರಿದ್ದಾಗೆ, ಯಾಕಂದರೆ ಅಷ್ಟು ಚೆನ್ನಾಗಿ ನಮ್ಮ ಕಾರ್ಯಕ್ರಮ ಕೊಡ್ತಾಯಿದ್ರು. ಯುವವಾಣಿ ಕಾರ್ಯಕ್ರಮ ಆಗ್ತಾಯಿತ್ತು, ಅದರಲ್ಲಿ ಯಕ್ಷಗಾನ ಒಂದು 10 ನಿಮಿಷವೋ 25 ನಿಮಿಷ 50 ನಿಮಿಷ ಈ ಥರ ಎಲ್ಲ ಕೊಡ್ತಾಯಿದ್ರು. ಜೊತೆಗೆ ಆಕಾಶವಾಣಿ ಕಾರ್ಯಕ್ರಮ ಕೊಡಲಿಕ್ಕೆ ಒಬ್ಬರು ಕಾರಣ ಇದ್ದಾನೆ ಈಗ, ಈ ರಪ್ಪ ಬರೆದು ಕೊಡೋದು ಯಾರು ಅಂತ ಹೇಳಿದ್ರೆ ಅನಂತರಾಮ್ ಬಂಗಡಿ, ಈ ನೆನೆಸ್ಬೇಕು ನನಗೆ. ಆಮೇಲೆ ಕೆ ರಘುನಾಥ ರೈಗಳು ಅಂತ ಹೇಳಿದ್ರು, ನಾವು ಹೆಡ್ ಮಾಸ್ಟರ್ ಆಗಿದ್ದರು, ಅವರು ಹಿಂದಿ ಮಾಸ್ಟ್ರು, ಅವರು ನಮಗೆ ಭಾಳ ಹೆಲ್ಪ್ ಮಾಡ್ತಿದ್ರು. ಜೊತೆಗೆ ಎಲ್ಲ ನಮ್ಮ ಅಧ್ಯಾಪಕರು ನಮಗೆ ಸಪೋರ್ಟ್ ಮಾಡ್ತಿದ್ರು. ಆದ್ದರಿಂದ ನಾವು ಇವತ್ತು ಹೇಳಿದ್ರೆ ನಾಳೆ ಹೋಗಿ ಕೊಡ್ತಿದ್ದೆ ಅಂತ ಒಂದು ಸಂದರ್ಭ ಇತ್ತು ಆಕಾಶವಾಣಿಯಲ್ಲಿ. ಅದನ್ನು ನಾನು ಹೇಳಬೇಕು. ಈ ಸಂದರ್ಭದಲ್ಲಿ ನಾನು ಆಕಾಶವಾಣಿಗೆ ಭಾಳಷ್ಟು ನಾನು ಚಿರಋಣಿಯಾಗಿದ್ದೇನೆ. ಭಾಳಷ್ಟು ಚೆನ್ನಾಗಿ ಕಾರ್ಯ ಕೊಡಿಸಿದ್ದಾರೆ, ನಾವು ಕೊಟ್ಟಿದ್ದೇವೆ, ಇದು ಸಮಾಧಾನ ಆಗಿದೆ. ಹಾಗೆ ಯಕ್ಷಗಾನ ಹುಚ್ಚು ಬೇಕಾದ್ರೆ ನಾವು ಇಲ್ಲಿ ತಂಡ ಕಟ್ಟಿಕೊಂಡು ತುಂಬ ಕಡೆ ಹೋಗ್ತಾ ಇದ್ದೆವು ಅವಾಗ. ಅಂದರೆ ತಂಡ ಸಂಘಟನೆ, ನನಗೆ ನಾನು ಮುಖ್ಯವಾಗಿ ಸಂಘಟನೆ ಮಾಡುವ, ಮತ್ತು ವೇಷಧಾರಿ ಎಲ್ಲ ಅರ್ಥ ಆದ್ರೆ ಹಾಗೆ ಅಂತ ಹೇಳಿದರೆ ವೇಷಧಾರಿ ತಪ್ಪಿದ್ರೆ ನಾನು ಹೇಳ್ತೇನೆ, ನನಗೆ ನೋಡಿ ನೋಡಿ ಅಭ್ಯಾಸ ಆಗಿದೆ.
ಓಕೆ, ಹೌದು.
ಎಲ್ಲಿ ಶ್ರುತಿ ಬಿಟ್ಟರು ನಾನು ಹೇಳ್ತೇನೆ, ಎಲ್ಲಿ ತಪ್ಪಿ ಮಾತಾಡಿದ್ರು ನಾನು ಹೇಳ್ತೇನೆ, ಅವ್ರ ತಕ್ಕ ಕೂಡಲೇ ಓಡಿ ಹೇಳಲಿಕ್ಕೆ ಹೇಳ್ತೇನೆ ಆ ಕಲಾವಿದರ ಹತ್ರ ಕೂಡ, ನೀವು ಇಂಥದ್ದು ಈಗ ಮಾತಾಡಬಾರ್ದಿತ್ತು, ಈ ಥರ ಹೇಳ್ಬಾರ್ದಿತ್ತು, ಈ ಥರ ಕುಣಿಬಾರ್ದು ಕಾರಣ ಹೇಳ್ತೇನೆ. ಯಾಕಂದರೆ ನೀವು ಕೇಳ್ಬೋದು, ಏನು ನಿಮಗೆ ನಾಟ್ಯ ಗೊತ್ತಿಲ್ಲ, ನೀವು ಹೇಗೆ ಹೇಳ್ತೀರಿ ಅಂತ ನಮಗೆ ಅವ ಕುಡ್ದ.
ನೀವು ಅರೆದು ಕುಡ್ದಂತವ್ರು.
ಆದ್ದರಿಂದ ನಾನು ಕೇಳ್ತೇನೆ, ಧೈರ್ಯದಿಂದ ಹೇಳ್ತೇನೆ. ಇದು ಬೇಕಾದರೆ ಎಷ್ಟು ದೊಡ್ಡ ಕಲಾವಿದರು ನಾನು ಕೂಡ ಹೇಳಿದ್ದೇನೆ, ಬಿಡಲಿಲ್ಲ. ಹಾಗೆ ಹಾಗೆ ಆದ ನಂತರ ಆಕಾಶವಾಣಿಯಲ್ಲಿ ಮತ್ತೆ ನನ್ನ ತಂಡ ಸ್ಟಾರ್ಟ್ ಆಯಿತು. ಒಂದು ನಾನು ಮೊದಲು ಹವ್ಯಾಸ ತಂಡ ಇತ್ತು, ಆಮೇಲೆ ವೃತ್ತಿ ಕಲಾವಿದ ಈಗ ನಮ್ಮ ವೃತ್ತಿ ಕಲಾಕಾರ 11 ಜನ ಇದ್ದಾರೆ. ನಿನ್ನೆಲ್ಲ ಮೊನ್ನೆ ಒಂದು ರೆಕಾರ್ಡಿಂಗ್ ಆಯಿತು, ನಾಡ್ದು 23 ತಾರೀಕು ಅದು ಅನೌನ್ಸ್ ಆಗುತ್ತೆ ತರಣಿ ಸೇನಾ ಕಾರ್ಯಕ್ರಮ. ನಿನ್ನೆಲ್ಲ ಮೊನ್ನೆ ರೆಕಾರ್ಡಿಂಗ್ ಮಾಡಿ ಬಂದವರು ನಾವು. ಹಾಗೆ ಆ ತಂಡ ತುಂಬ ಚೆನ್ನಾಗಿ. ಈಗ ಅದರಲ್ಲಿ ಚಿನ್ಮಯ ಕಲ್ಲಡ್ಕದವರು ಭಾಗವತರಾಗಿದ್ದಾರೆ. ಈಗ ನಾವು ಅದಕ್ಕಿಂತ ಮೊದಲು ನಮ್ಮ ಇವರಿದ್ದರು ದಿನೇಶ್ ಚಮ್ಮಣಿ ಅವರು ತೀರ್ಕೊಂಡ್ರು. ಅದರ ನಂತರ ಈಗ ಅವರಿದ್ದರು. ಈಗ ಪ್ರಥಮ ಕಾರ್ಯಕ್ರಮ ಅದು ಚೆನ್ನಾಗಿ ನೀವು ಮೂಡಿ ಬಂದಿದೆ. 23 ತಾರೀಕು 9:30 ಗಂಟೆ ರಾತ್ರಿ ಬರ್ತದೆ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಅದನ್ನು ಕೂಡ ನೋಡಿ ಅಂತ. ಯಾಕಂದರೆ ಯಕ್ಷಗಾನ ವಿಷಯ ಮಾತಾಡುವಾಗ ಇದನ್ನು ನಾನು ಹೇಳಲೇಬೇಕು ಅಂತೂ ಈಗಲೂ ನಿರಂತರವಾಗಿ ಅದರ ಬಗ್ಗೆ ಮಾಡ್ತಾನೆ ಇದ್ದೇನೆ. ಜೊತೆಗೆ ಯಕ್ಷಗಾನದ್ದು ತುಂಬ ಧ್ವನಿ ಸುರುಳಿ ಮಾಡಿಸಿದ್ದೇನೆ, ಧ್ವನಿ ಸುರುಳಿ ಕ್ಯಾಸೆಟ್ ಮಾಡಿಸಿದ್ದೇನೆ, ಆಮೇಲೆ CD ಮಾಡಿಸಿದ್ದೇನೆ. ಮತ್ತೆ ಈಗ ಪೆನ್ ಡ್ರೈವ್ ಕಾಲ ಬಂತು. ಈಗ ಏನು ಮಾಡ್ತಾ ಇದ್ದೆ ಅಂದರೆ ಸಣ್ಣ ಸಣ್ಣದು ಗೊತ್ತಲ್ಲ, ಯೂಟ್ಯೂಬಲ್ಲಿ ನಾವು ಸಣ್ಣ ಸಣ್ಣ ಒಂದು 5 ನಿಮಿಷದ 10 ನಿಮಿಷದ ಕಾರ್ಯಕ್ರಮ ಆಗ್ತಾ ಇದೆ. ಅದು ತುಂಬ ಮಾಡಿದ್ದೇನೆ. ನಾನು ರಿಟೈರ್ಡ್ ಆದಮೇಲೂ ಸುಮ್ಮನೆ ಕೂತ್ಕೊಳ್ಳಿಲ್ಲ, ಅಂಥದ್ದು ಮಾಡ್ತಾನೆ ಇದ್ದೇನೆ. ಯಾರು ಸಿಗ್ತಾರೋ ನಮಗೆ ಯೋಚನೆ ಹೇಗೆ ಬರ್ತದೆ ಹಾಗೆ ಮಾಡ್ತಾ ಹೋಗ್ತಾ ಇದ್ದೇನೆ, ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಅದು ಖಂಡಿತ. ನನ್ನ ಜೀವನದಲ್ಲಿ ಎಷ್ಟು ಸಮಯ ಹುಷಾರುಂಟು ಅಷ್ಟು ಸಮಯ ನಾನು ಕೆಲಸ ಮಾಡ್ತಾನೆ ಇರ್ತೇನೆ. ಯಾರು ಏನು ಬೇಕಾದ್ರೂ ಹೇಳ್ತಾ ಇರಲಿ, ಇವನು ಏನು ಕುಣಿತಾನೆ ಅಂತ ಏನು ಹೇಳುದು ತೊಂದರೆ ಇಲ್ಲ, ಬೇಸರ ಇಲ್ಲ. ನಾನು ನನ್ನ ಕರ್ತವ್ಯ ಮಾಡ್ತೇನೆ. ನನಗೆ ಇದು ನನ್ನ ಆರೋಗ್ಯದ ಗುಟ್ಟು.
ನಾನು ಅದನ್ನೇ ಕೇಳ್ಬೇಕು, ಇದಕ್ಕೆಲ್ಲ ನಿಮ್ಮ ಗುಟ್ಟು ಏನು ಅಂತ.
ಹಾಂ, ಅದ ಹೌದು, ಖಂಡಿತ.
ಇಷ್ಟೆಲ್ಲ ನೀವು ಉತ್ಸಾಹದಿಂದ ಇರೋಕೆ ಏನ್ ನಿಮ್ಮ
ನಾನು ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋ ಇದರಿಂದ ಮಾತ್ರ ನನಗೆ ಇದು ಆರೋಗ್ಯದ ಗುಟ್ಟು ಇದೆ. ಎಲ್ಲೆಲ್ಲ ಎಲ್ಲರೊಟ್ಟಿಗೆ ಬೆರೆಸಿಕೊಳ್ತೇನೆ, ಎಲ್ಲ ತೊಡಗಿಸಿಕೊಳ್ತೇನೆ, ಕಾರ್ಯಕ್ರಮ ಮಾಡ್ತಾ ಇರ್ತೀನಿ, ಕಾರ್ಯಕ್ರಮ ನೋಡ್ತಾ ಇರ್ತೀನಿ. ಭಾಳಷ್ಟು ಜನ ಎನಿಸ್ಬೋದು, ಏನು ಎಲ್ಲಿ ನೋಡಿದ್ರೆ ಇವನು ಇದ್ದಾನೆ ಅಂತ, ಶಾಲು ಹಾಕೊಂಡು ಕೂತ್ಕೊಂಡಿದ್ದಾನೆ ಅಂತ. ಏನು ಹೇಳಿದ್ರು ತೊಂದರೆ ಇಲ್ಲ, ನಾನು ನನ್ನ ಕರ್ತವ್ಯ ಮಾಡ್ತಾನೆ ಇರ್ತೇನೆ, ಇದು ಗ್ಯಾರಂಟಿ. ಯಕ್ಷಗಾನದಲ್ಲಿ ಅದೇ ಹೇಳಿದಲ್ಲ, ಆಕಾಶವಾಣಿ ತಂಡ ಇದೆ. ಈಗ ಕ್ಯಾಸೆಟ್ ಇದು ಈಗ ನಾನು ಹೇಳಿದ ಯೂಟ್ಯೂಬಲ್ಲಿ ಬರ್ತಾ ಇತ್ತು ಈ ಕಾರ್ಯಕ್ರಮ. ಅದು ನನಗೆ ಯಾವುದು ತಲೆ ಹೋಳ್ತಾ ಕೂಡಲೇ ಅದಕ್ಕೆ ಸಂಬಂಧಪಟ್ಟು ಹಿಡಿದು ನಾನು ಮಾಡಿಸ್ತೇನೆ. ಅದು ಈಗಲೂ ಉಂಟು, ನನ್ನ ಈಗಲೂ ಇನ್ನೂ ಇದೆ, ಇನ್ನೂ ಯೋಚನೆ ಆಗಿ ಬಾಕಿ ಉಂಟು, ಕೆಲವು ಉಂಟು ಇನ್ನೂ ಕೂಡ.
ಓಕೆ ಓಕೆ.
ಮತ್ತು ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ 6-6 ಗಂಟೆದ್ದು ಮಹಾಭಾರತ ರಾಮಾಯಣ ಯಾರೂ ಮಾಡಲಿಲ್ಲ. ಈ ಕಥೆಯನ್ನು ಹೇಳ್ಕೊಂಡು ಹೋಗೋದು. ಅದರಲ್ಲಿ ಪಟ್ಲ ಸತೀಶ್ ಶೆಟ್ಟರು ಭಾಗವತರು, ಭಾಗವತ ಆದ ಕೂಡಲೇ ujire ಅಶೋಕ್ ಭಟ್ರು, ಆಮೇಲೆ ಸಿದ್ದಕಟ್ಟೆ ವಿಶ್ವನಾಥ್ ಶೆಟ್ಟಿ, ಆಮೇಲೆ ಮೂಡಮೇಲೆ ಶಾಸ್ತ್ರಿ. ಒಂದರಲ್ಲಿ ಸಿದ್ದಕಟ್ಟೆ ವಿಶ್ವನಾಥ್ ಶೆಟ್ಟಿ, ಆಮೇಲೆ ಭಾಸ್ಕರ ಕೊಕ್ಕುವಳ್ಳಿ, ಆಮೇಲೆ ಮತ್ತೊಂದರಲ್ಲಿ ಇವರೇ ujire ಅಶೋಕ್ ಭಟ್ರು. 3 ಜನ ಅರ್ಧ ಅರ್ಧ ಗಂಟೆಗೆ ಒಂದು ಸಾರಿ ಒಂದು ಪದ್ಯ, ಅರ್ಧ ಗಂಟೆ ಕತೆ. ಯಾರು ಯಕ್ಷಗಾನ ಕಲಾವಿದರು ಈಗ ಕಲಿಯೋ ಕಲಾವಿದರಿಗೆ ಈ 2 ಕ್ಯಾಸೆಟ್ನ CDಯನ್ನು ಕೇಳಿದರೆ ಭಾಳಷ್ಟು. ಮತ್ತೆ ನೋಡಿ, ಯಾವುದೇ ಒಬ್ಬ ಅರ್ಥಧಾರಿ ಕಲಾವಿದ ತನ್ನ ಸಾಹಿತ್ಯಕ್ಕೆ ಸೇರಿಸಿಕೊಂಡು ಮಾತಾಡೋದು ಸರಿಯಾ? ಕತೆ ಗೊತ್ತಿದ್ರೆ ಆಯಿತು, ಕತೆ ಗೊತ್ತಿದ್ದರೆ ಮತ್ತೆ ಅವ ಸಾಹಿತ್ಯ ಹಾಕಿ ಮಾತಾಡೋದು ಸರಿಯಾ?
ಕರೆಕ್ಟ್. ಎಸ್.
ಇದು ಅದಕ್ಕಾಗಿ ನಾನು ಇದು ರೆಡಿ ಮಾಡಿ ಸತ್ಯ ಹೇಳ್ತೇನೆ, ಇದು ನನಗೆ ಖಂಡಿತ ಅದು ಉಪಯೋಗ ಆಗ್ತದೆ ಅಂತ ಹೇಳಿ ಈಗ ಈ ಗುಟ್ಟಿ ಬಂದರೆ ಸಿಗ್ಬೋದು ಅದು ಹಾಗೆ.
ಹಾಂ, ಓಕೆ ಓಕೆ, ಅದರ ಚೆಕ್ ಮಾಡಿ.
ಆದ್ದರಿಂದ ನಾನು ಅದು ಹೇಳ್ತೇನೆ. ಹೌದು, ಅದನ್ನು ಉಪಯೋಗ ಮಾಡಲಿ ಅಂತ ಹೇಳ್ತಾ ಇದ್ದೇನೆ. ಉಪಯೋಗ ಖಂಡಿತ ಮಾಡಬೇಕು, ಖಂಡಿತ. ನಾವು ನಮ್ಮ ಇದರಲ್ಲಿ ಕೂಡ ಹಾಕಿದ್ದೇನೆ ಅದನ್ನು. ಆದ್ದರಿಂದ ಅದನ್ನು ಉಪಯೋಗ ಮಾಡಿಕೊಳ್ಳಿ, ಯಾಕಂದರೆ ಕಲಾವಿದರಿಗೆ ಅನುಕೂಲ ಆಗುತ್ತೆ. ಯಾವ ಕಥೆ ಅದು ಫುಲ್ ಉಂಟು, ಇಡೀ ರಾಮಾಯಣ 6-6 ಗಂಟೆ, ಹಾಗೆ ಮಹಾಭಾರತ ಉಂಟು.
ಹೌದು.
ಈಗ ತುಂಬ ಕಡೆ ಮಾಡ್ತಾ ಇದ್ದಾರೆ ಬೇರೆ ಬೇರೆ, ಆದರೂ ಇದು ರಪ್ಪ ಒಮ್ಮೆ ಹಾಕಿ ಕೂಡಲೇ ಬರ್ತದೆ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತೇನೆ.
ಓಕೆ. ನಮ್ಮ suddibidugade ಪತ್ರಿಕೆ ಗೊತ್ತಿರುವ ಹಾಗೆ ಈಗ 40 ವರ್ಷ ಆಗಿದೆ.
ಹ್ಞೂ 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 ಹೌದು ಹೌದು ಹೌದು
ಸೊ ಅದಕ್ಕೂ ನೀವು ಕೂಡ ಬಹಳ ಸಪೋರ್ಟ್ ನಮ್ಮ ಪತ್ರಿಕೆಗೆ. ಸೊ ಆ ಬೆಳೆದು ಬಂದ ಪ್ರತಿಷ್ಠೆ ಕೂಡ ಇದ್ದಂಥವರು ಈಗಲೂ ಕೂಡ ಹಾಗೆ ಅದೇ ಛಾಪಲ್ಲಿ ನಮ್ಮ ಪತ್ರಿಕೆ ಇದೆ.
ಹೌದು
ಇದರ ಬಗ್ಗೆ ನಿಮ್ಗೆ ಇರುವಂತಹ
ಹೌದು. suddibidugade ಪ್ರಾರಂಭ ಆದಿಂದ ನಾನು ನೋಡಿದವ, ನಾವು ತಗೊಂಡವ, ಈಗಲೂ ತಗೊಳ್ತಿದ್ದೇನೆ. ಹಾಗೆ ನಾನು ಒಂದು ಮಾತು ಹೇಳಿ ಇಷ್ಟಪಡ್ತೇನೆ. ಒಂದು ಕಾಲದಲ್ಲಿ ಉದಯವಾಣಿ ಇತ್ತು ಫೇಮಸ್ ಆಗಿ ಇಡೀ ಇದಕ್ಕೆ ಅವಿಭಾಜ್ಯ ದಕ್ಷಿಣ ಜಿಲ್ಲೆಗೆ, ಮತ್ತೆ ಈಗ ಹೊರಗೆ ಹೋಯಿತು. ಅದೇ ರೀತಿ suddibidugade ಬೆಳ್ತಂಗಡಿಯಲ್ಲಿ ಪ್ರಥಮ ಎದ್ದು ನೋಡುವುದು ಈಗ suddibidugade. ಇದು ನಾನು ಬಹಳ ಆತ್ಮತೃಪ್ತಿಯಿಂದ ಹೇಳ್ತಾ ಇದ್ದೇನೆ. ಖಂಡಿತ ಹೌದು, ಎಲ್ಲರಿಗೂ ಕೂಡ ಸುದ್ದಿಯಲ್ಲಿ ಬಂದಷ್ಟು ಖುಷಿ ಆಗೋದು ಯಾವುದ್ರಲ್ಲಿಲ್ಲ. ಈಗ ಬೇರೆ ಬೇರೆ ಆಗಿದೆ, ಈಗ ಸುದ್ದಿ ಉದಯ ಬಂದಿದೆ, ಮತ್ತು ಬೇರೆ ಬೇರೆ ಪೇಪರ್ಗಳೆಲ್ಲ ಬಂದಿದೆ. ಆದರೆ ಆ ಸಂದರ್ಭದಲ್ಲಿ ಸುದ್ದಿ ಪೇಪರ್ ಅಂತ ಹೇಳಿದ್ರೆ ಜನರಿಗೆ ಬಹಳ ಖುಷಿ. ಮತ್ತು ನಮ್ಮ ತಾಲೂಕಲ್ಲಿ ಎಲ್ಲ ಇಡೀ news ಕವರ್ ಮಾಡೋದು ಅವರು suddibidugade ಆತ ಅಂದರೆ. ಈಗ ಎಲ್ಲ ಪೇಪರ್ ಆಗಿದೆ, ಯಾಕಂದರೆ ನಾನು ಇದನ್ನೇ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಈಗ ಎಲ್ಲ ಪೇಪರು ಮಾಡ್ತಾ ಇದ್ದಾರೆ. ಆದರೆ ಸುದ್ದಿಯವರು ಪ್ರಥಮ ಸ್ಟಾರ್ಟ್ ಮಾಡಿದ್ದಾರೆ. ಅದರ ಎಡಿಟರ್ ಶಿವಾನಂದರು ನಮಗೆ ಭಾಳ ಆತ್ಮೀಯರು, ಹಾಗೆ ಜೊತೆಗೆ ಅವರೆಲ್ಲ ಸಿಬ್ಬಂದಿಗಳು ತುಂಬ ಆತ್ಮೀಯರು. ನಮ್ಮ ಮೊದಲಿಂದ ಭಾಳ 40 ವರ್ಷದಿಂದ ನಮಗೆ ಎಲ್ಲ ಒಡನಾಟ ಇದೆ ಅವ್ರದ್ದು, ಈಗಲೂ ಇದೆ. ನಮ್ಮ ನೋಡಿ ಕೂಡ ಅವರಿಗೂ ಇಷ್ಟ, ಅವರನ್ನು ನೋಡಿ ನಮಗೂ ಇಷ್ಟ. ಯಾಕಂದರೆ ಪೇಪರ್ ಅವರದ್ದು ಆ ದೃಷ್ಟಿಯಿಂದ ನಾನು ಭಾಳ ಸಪೋರ್ಟ್ ಮಾಡಿದವ, ಯಾವಾಗ ಕೊಡಿದ್ರೆ ಯಾವುದನ್ನು ಇಲ್ಲ ಅಂತ ಹೇಳಿಲ್ಲ ಅವರಿಗೆ. ಅದರಿಂದ ಇದನ್ನು ನಾನು ಭಾಳ ನೆನೆಸ್ತೇನೆ. ಜೊತೆಗೆ ಎಲ್ಲ ಪೇಪರ್ನವರು ನಾನು ನೆನೆಸ್ತೇನೆ, ಯಾಕಂದರೆ ಬಾಕಿಯವರು ಹಾಳು ಎಲ್ಲ ಇದಂತಲ್ಲ. ಆದರೆ ಇವರು ಪ್ರಥಮವಾಗಿ ನಮ್ಮ ತಾಲೂಕಲ್ಲಿ ನಂಬರ್ 1 ಆದ ಪೇಪರ್ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ.
ಓಕೆ, ಇನ್ನೊಂದು, ಈಗ ಸಮ್ಮೇಳನ ನಾಳೆ 19ಕ್ಕೆ ಪ್ರೋಗ್ರಾಮ್ ಇದೆ. ಯಾವ ತರ ತಯಾರಿ ಆಗ್ತಾ ಇದೆ ಒಬ್ಬ ಸಮ್ಮೇಳನ ಅಧ್ಯಕ್ಷರಾಗಿ?
ಅಧ್ಯಕ್ಷರಾಗಿ ತಯಾರಿ ಈಗ ನಾವು ನಮ್ಮ ಇದಾಗಬೇಕಲ್ಲ, ಈಗಲೇ ಹೇಳಬಾರ್ದಲ್ಲ, ಅಧ್ಯಕ್ಷರ ಭಾಷಣಕ್ಕೆ ರೆಡಿ ಆಗಬೇಕು. ಮತ್ತು ಸರಿಯಾದ ಮೆಸೇಜ್ ಕೊಡುವಾಗೆ ಯೋಚನೆ ಮಾಡ್ತಿದ್ದೇನೆ ಜನರಿಗೆ. ನಾವು ಬರೀ ಅಧ್ಯಕ್ಷ ಅಂತ ಪದವಿಗೆ ಮಾತ್ರ ಇರಬಾರ್ದು, ಅದು ನಾವು ಅದರಲ್ಲಿ ಇದ್ದ ಮೇಲೆ ಅದು ನಾವು ಜನರಿಗೆ ಏನು ಕೊಡಬೇಕು ಅಂದರೆ ಒಳ್ಳೆಯ ಮೆಸೇಜ್ ಕೊಡುವಂಥ ಒಂದು ನಾನು ಯೋಚನೆ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನನಗೆ ನಿನ್ನೆಲ್ಲ ಮೊನ್ನೆ ಗೊತ್ತಾಗಿದ್ದು ಸತ್ಯ ಹೇಳ್ಬೇಕಾದ್ರೆ. ಆದ್ದರಿಂದ ಅದರ ಬಗ್ಗೆ ಯೋಚನೆ ಮಾಡಿ ನಾನು ಮಾಡ್ತೇನೆ. ಯಾಕಂದ್ರೆ ಈಗಲೇ ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಯೋಚನೆ ಮಾಡಿ ಅಂದರೆ ಒಂದು ಅಧ್ಯಕ್ಷ ಭಾಷಣ ಚಂದ ಆಗಬೇಕು, ಆಮೇಲೆ ನಾನು ಅದನ್ನು ಪಾಯಿಂಟ್ಸ್ ಹುಡುಕಿ ಮಾತಾಡಬೇಕು ಅವ್ರ ಹತ್ರ, ಅದು ಅದರ ಕ್ರಮ ಉಂಟಲ್ಲ, ಫಾರ್ಮಾಲಿಟಿ. ಅದಕ್ಕಾಗಿ ನಾನು ಈಗ ಈ ಸಂದರ್ಭದಲ್ಲಿ ನಮ್ಮ ಇವರು ಇದ್ದಾರಲ್ಲ, ಯಾರು ಯದುಪತಿಗೌಡರು ಮತ್ತು ಅವರ ತಂಡದವರು, ಅವರನ್ನೆಲ್ಲ ಈ ಸಂದರ್ಭದಲ್ಲಿ ಅವರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಇದಕ್ಕೆ ಯಾರೆಲ್ಲ ಸಮಿತಿಯವರು ಆಯ್ಕೆ ಮಾಡಿದರೆ ಅವರಿಗೆ ಕೂಡ ನಾನು ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಏನಾದರೂ ಮಾತಾಡಿದರೆ ತಪ್ಪಿದ್ದರೆ ಕ್ಷಮೆ ಕೊಡಿ, ಯಾಕಂದರೆ ನನಗೆ ಮನಸ್ಸಿಗೆ ಬಂದನ್ನು ಮಾತಾಡಿದೆ ನಾನೀಗ. ಯಾಕಂತ ಹೇಳಿದರೆ ಈ ಕಳೆದ 8ನೇ ತಾರೀಕಿನ ನವೆಂಬರ್ 8ನೇ ತಾರೀಕಿಂದ ನನಗೆ 70 ವರ್ಷ ಪ್ರಾರಂಭ ಆಗ್ತಾ ಇದೆ. ಆದ್ದರಿಂದ ನೆನಪಿದ್ದನ್ನು ಬಂದಾಗ ಹೇಳಿದರೆ ಎಲ್ಲಾದರೂ ತಪ್ಪಿ ವ್ಯತ್ಯಾಸ ಮಾತಾಡಿದರೆ ಕ್ಷಮೆ ಕೊಡಿ ಅಂತ ಹೇಳುತ್ತಾ,
ನಿಮ್ಮ ಸ್ಫೂರ್ತಿ ಯಾರು ಅಂತ ಇಷ್ಟೇ ಈ ವಯಸ್ಸಲ್ಲೂ ಕೂಡ ಈ ರೀತಿಯಾಗಿರೋಕೆ ಸ್ಫೂರ್ತಿ ಮುಖ್ಯವಾಗಿ?
ನಾನು ಮುಖ್ಯವಾಗಿ ಸ್ಫೂರ್ತಿ ಹೇಳಬೇಕಾದ್ರೆ ನನ್ನ ಪೂಜ್ಯ ಹೆಗ್ಗಡೆಯವರು, ಅವರ ಫ್ಯಾಮಿಲಿಯವರು, ಜೊತೆಗೆ ಹೆಗ್ಗಡೆಯವರ ಮಿಸಸ್ ಹೇಮಾವತಿ ಹೆಗ್ಗಡೆಯವರು, ಹಾಗೆ ಹರ್ಷೇಂದ್ರ ಕುಮಾರು, ಸುರೇಂದ್ರ ಕುಮಾರು. ಯಾಕಂದರೆ ನಾವು ಅವರ ಹತ್ರ ಏನಿದ್ರು ಅವ್ರ ಹತ್ರ ಕೇಳಿಕೊಂಡು ಹೆಚ್ಚಾಗಿ ಮುಂದುವರ್ಸ್ಕೊಂಡಿರ್ತೇವೆ. ಅಂತೂ ಅವರ ಫ್ಯಾಮಿಲಿಯವರು ಎಲ್ಲರೂ, ಯಾಕಂದರೆ ನಾನು ಒಬ್ಬರ ಹೆಸರು ಹೇಳಿದ್ರೆ ಒಬ್ಬರಿಗೆ ಆಗೋದಿಲ್ಲ, ಒಬ್ಬರ ಹೆಸರು ಬಿಟ್ಟರೆ ಆಗೋದಿಲ್ಲ. ಪೂಜ್ಯ ಹೆಗ್ಗಡೆಯವರು ಅವರ ಮನೆತನದವರು ಅಂತ ಹೇಳಲಿಕ್ಕೆ ಸಂತಸ ಹೇಳ್ತೇನೆ. ಅದರಲ್ಲಿ ನನಗೆ ಈ ಯುವಕ ಮಂಡಳಿ ಇರಲಿ ಅಥವಾ ನಾವು ಯುವಕ ಮಂಡಳಿ ಇರುವಾಗ ಕನ್ಯಾಕುಮಾರಿ ಯುವತಿ ಮಂಡಲದ dharmasthala ಇತ್ತು, ಜೊತೆ ಜೊತೆಗೆ ತುಂಬ ಕಾರ್ಯಕ್ರಮ ಮಾಡಿದವರು. ಅದಕ್ಕೆ ಫುಲ್ ಸ್ಫೂರ್ತಿ ನಮ್ಮ ಹೇಮಾವತಿ ಹೆಗ್ಗಡೆಯವರು. ಹಾಗೆ ನಾನು ಈ ಥರ ಬೆಳೆದು ಬರಲಿಕ್ಕೆ ಕೂಡ ಅವರು ಜಾಸ್ತಿ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಯಾಕಂದರೆ ನಮಗೆ ಒಳ್ಳೆಯ ಸಂಸ್ಕಾರ ಸಿಗಲಿಕ್ಕೆ ಅವರೇ ಕಾರಣ. ನಾನು ಇನ್ನೊಂದು ಮಾತು ಹೇಳ್ತೇನೆ, ಅದು ಹೇಳಬಾರ್ದಂತೇನಿಲ್ಲ. ನಾನು ನನ್ನ ತಾಯಿಗಿಂತ ಹೆಚ್ಚು ಅವರು ನಮ್ಮ ಅಮ್ಮ ಅಂತ ಕರೀತೇನೆ. ಅಂದರೆ ಅವ್ರ ಜೊತೆ ನಾವು ವಾಕಿಂಗ್ ಮಾಡ್ತಾ ಇದ್ದೆವು.
ಹೌದಾ?
ಆಮೇಲೆ ಜೊತೆಗೆ ಏನು ಕೆಲಸ ಇದ್ದವ್ರ ಜೊತೆ ಮಾಡಿದ್ವಿ. ಮತ್ತು ಏನು ಸಲಹೆ ಸೂಚನೆ ಇದ್ದರೂ ಅವ್ರ ಹತ್ರವೇ ಕೇಳಿ ನಾವು ಮಾಡೋದು.
ಹ್ಮ್ ಹ್ಮ್
ಎಷ್ಟೋ ಸಲಹೆ ಸೂಚನೆ ಕೂಡ ಅವ್ರ ಹತ್ರ ನಾನು ಕೇಳಿ ಮಾಡಿದ್ದೇನೆ. ಯಾಕಂದರೆ ನಾನು ಹೇಳಲೇಬೇಕು, ಅಂದರೆ ನಾನು ಅನುಭವಿಸಿದ ಅದರ ಫಲ ಈಗ ನನಗೆ ಸಿಕ್ಕಿದೆ ಅಂತ ಹೇಳ್ತೇನೆ. ಅದರ ಫಲ ಏನು ಹೇಳ್ತೀರಿ?
ಓಕೆ, ಖಂಡಿತ.
ಅದರ ಫಲ ಈಗ ಸಿಕ್ಕಿದೆ ಅಂತ. ಯಾಕಂದರೆ ಅವ್ರು ನಾನು ಮರೀಲಿಕ್ಕೆ, ಹಾಗೆ ಅವರ ಕುಟುಂಬದವನ್ನು ಯಾವಾಗ ನಾವು ಮರೀಲಿಕ್ಕಿಲ್ಲ, ನಮ್ಮ ಜೀವಿತಾವಧಿವರೆಗೆ ನಾವು ಅದನ್ನು ಮರೀಲಿಕ್ಕಿಲ್ಲ ಅಂತ ಹೇಳ್ತೇನೆ.
ಓಕೆ, thank you sir, ತುಂಬ ಖುಷಿ ಆಯಿತು.
ಇನ್ನು ಒಂದಿಷ್ಟು ಮಾತು ಹೇಳ್ತೇನೆ. ಯಾಕಂದರೆ ನೀವು ನನ್ನ ಮನೆಗೆ ಬಂದು ಭಾಳ ಖುಷಿಯಿಂದ ನಮ್ಮನ್ನು ಇಂಟರ್ವ್ಯೂ ಮಾಡಿದಿರಿ.
ಹಾಂ, ಹೇಳಿ ಸರ್.
ಹಾಗೆ ನಿಮಗೆ ನನ್ನ ವಿಶೇಷವಾದ ಅಭಿನಂದನೆ. ಜೊತೆಗೆ ಈ ನಿಮ್ಮ ಸುದ್ದಿ ಮಾಧ್ಯಮದ ಎಡಿಟರ್ ಇದ್ದಾರೆ ಶಿವಾನಂದ್ರ ಅವರಿಗೆ, ಮತ್ತು ಮಂಜುನಾಥ್ ಇದ್ದಾರೆ, ತುಂಬ ಜನ ನಮ್ಮ ಆತ್ಮೀಯರೆಲ್ಲ ಅವರು ಕೂಡ, ಅವರೆಲ್ಲರೂ ಸಿಬ್ಬಂದಿ ಅವರೆಲ್ಲ ಎಲ್ಲ ಹೆಸರು ಹೇಳ್ತಾ ಹೋಗೋದಿಲ್ಲ, ಎಲ್ಲರೂ ನಮಗೆ ಆತ್ಮೀಯರೇ. ಅವರೆಲ್ಲರೂ ಕೂಡ ನಮಗೆ ತುಂಬ ಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಸತ್ಯ ಹೇಳ್ತೇನೆ, ಪೂರ್ಣ ಯಾವುದೇ news ಕಳಿಸಿ ಕೂಡಲೇ ಹಾಕ್ತಿದ್ರು. ಹಾಗೆ ಜೊತೆಗೆ ಇವತ್ತು ರೆಕಾರ್ಡ್ ಮಾಡೋರ ಹೆಸರು
ವನೀಶ್. ವನೀಶ್.
ಮನೀಶ್ ಅಂತ ಅವರಿದ್ದಾರೆ. ಅವರಿಗೆ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಮುಖ್ಯವಾಗಿ ನಿಮಗೆ ನಾನು ಹೇಳಲೇಬೇಕು, ನಾವು ತುಂಬ ಕಡೆ ನೀವು ಕಾರ್ಯಕ್ರಮ ಬರುವ ನಿಮ್ಮನ್ನು ಹಾಗೆ ಪರಿಚಯ ಆಗಿದ್ದು, ನೀವೇನ ವಿಶೇಷವಾಗಿ ಇವತ್ತು ಇಂಟರ್ವ್ಯೂ ಮಾಡಿ ಬಂದಿದ್ದೀರಿ, ಸಂದರ್ಶನ ಮಾಡೋಕ್ಕೆ ಬಂದಿದ್ದೀರಿ, ಅದಕ್ಕೆ ಭಾಳ ಸಂತೋಷ ಆಯಿತು. ಅದು ಕೂಡ ನನ್ನ ಮನೆಗೆ ಬಂದು ಇದು ಮಾಡಿದ್ದೀರಿ. ಹಾಗೆ ನಿಮ್ಮ ಎಲ್ಲ ತಂಡದವರಿಗೆ ನನ್ನ ವಿಶೇಷ ಅಭಿನಂದನೆ ಸಲ್ಲಿಸಿ ವಿಶೇಷವಾಗಿ ಆರೋಗ್ಯ, ಭಾಗ್ಯ, ಸುಖ, ನೆಮ್ಮದಿ ಕೊಡಬೇಕು. ಜೊತೆಗೆ ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಎಲ್ಲ ಜನರಿಗೆ ಸುಭಿಕ್ಷೆಯನ್ನು ದೇವರು ಕೊಡಬೇಕು, ಕಾಲ ಕಾಲಕ್ಕೆ ಸರಿಯಾಗಿ ಮಳೆ ಬೆಳೆ ಆಗಬೇಕು ಅಂತ ನನ್ನ ಪ್ರಾರ್ಥನೆ. ಮತ್ತು ದೇವರು ಕೂಡ ಎಲ್ರಿಗೂ ಒಳ್ಳೆಯ ಆರೋಗ್ಯವನ್ನು ಕೊಡಲಿ. ಮುಖ್ಯವಾಗಿ ನಾನು ಎಲ್ಲ ಕಡೆ ಹೇಳೋದುಂಟು, ಎಲ್ಲ ಸಭೆಗೆ ಹೋದರೆ ಹೇಳಲಿಕ್ಕೆ ಉಂಟು, ಒಬ್ಬ ಮನುಷ್ಯನಿಗೆ ಆನೆ ಇರಬೇಕು ಅಂತ. ನಿಮಗೂ ಆನೆ ಇರಬೇಕು, ಅವರಿಗೂ ಆನೆ ಇರಬೇಕು. ಆ ಅಂದರೆ ಆರೋಗ್ಯ, ನೆಮ್ಮದಿ, ಇದು ಎರಡು ಇದ್ದರೆ ನಾವು ಯಾವಾಗಲೂ ಸಂತೋಷದಿಂದ ಇರ್ತೇವೆ ಅಂತ ಹೇಳುತ್ತಾ ಎಲ್ಲರಿಗೂ ಆನೆ ಬರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
Thank you sir. ತುಂಬ ಖುಷಿ ನಿಮ್ಮ ಜೊತೆ ಮಾತಾಡಿ, ಎಲ್ಲ ನಿಮ್ಮ ಅನುಭವವನ್ನು ಹಂಚ್ಕೊಂಡ್ರಿ, ಜೊತೆಗೆ ಸಮ್ಮೇಳನ ಅಧ್ಯಕ್ಷರಾಗಿ ಮಾತಾಡಿದ್ರಿ, ತುಂಬ ಖುಷಿ ಆಯ್ತು ಸರ್. ಓಕೆ, ಇವಿಷ್ಟು ಡಿಸೆಂಬರ್ 28ಕ್ಕೆ ಆಗ್ತಿರುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಗಿರುವಂತಹ dharmasthala ಬಿ ಭುಜಬಲಿ ಅವರ ಮಾತು. ಮನಿಷ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.